ರಹಸ್ಯಕ್ಕೆ ಸಂಬಂಧಪಟ್ಟಂತೆ, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ರೀತಿಯಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ, ಒಂದಷ್ಟು ಗೊಂದಲಗಳು. ಇತ್ತೀಚೆಗೆ ಅಂದ್ರೆ ಯಾವಾಗ ಕೇವಲ 2 ಸ್ಪಾಟ್ನಲ್ಲಿ ಮಾತ್ರ ಸಿಕ್ತು ರೋಶ್ನಿ, ಆಮೇಲೆ ಆಮೇಲೆ ಒಂದಷ್ಟು ಬದಲಾವಣೆಗಳು.
ಹ್ಮ್ ಹ್ಮ್ ಹೌದು
ಏನೀಗ ಇದೆಲ್ಲ ಸತ್ಯನಾ ಸುಳ್ಳ, ಈ ರೀತಿ ಹಲವು ಪ್ರಶ್ನೆಗಳು ಹುಟ್ಕೊಂಡಿವೆ, ಹಲವು ಅನುಮಾನಗಳು ಹುಟ್ಕೊಂಡಿವೆ. ಎಲ್ಲೋ ಅನಾಮಿಕ ಉಲ್ಟಾ ಹೊಡಿತಾ ಇದ್ದಾನ ಅಥವಾ ಕಾನ್ಫಿಡೆನ್ಸ್ ಆಗಿದಾನ, ಅವ್ರ ಜೊತೆ ಕೆಲಸ ಮಾಡಿದವ್ರು ಉಲ್ಟಾ ಹೊಡಿತಾ ಇದ್ದಾರಾ, ಕುಡಿದು ಒಂದು ಹೇಳ್ತಾರೆ, ಕುಡಿದಲೇ ಒಂದು ಹೇಳ್ತಾರೆ, ಈ ರೀತಿಯ ಹೇಳಿಕೆಗಳು.
ಹೌದು. ಹ್ಮ್.
ಆಮೇಲೆ ಆ ಅನನ್ಯ ಭಟ್ ಇರೋದೇ ಸುಳ್ಳ, ಸುಜಾತ ಭಟ್ ನಿಜ ಹೇಳ್ತಿದ್ದಾರಾ ಸುಳ್ಳು ಹೇಳ್ತಿದ್ದಾರಾ, ಒಂದ್ ರೀತಿ ಯಾವ ಕಡೆ ಹೋಗ್ತಾ ಇದೆ ಅಂತಂತಂದ್ರೆ SIT ಅವರಿಗೆ ನಾನು ಆ ಕಡೆ ನೋಡ್ಲಾ ಈ ಕಡೆ ನೋಡ್ಲಾ ಇಲ್ಲ ಆ ಕಡೆ ನೋಡ್ಲಾ ಅನ್ನೋ ಟೆನ್ಷನ್ ಜಾಸ್ತಿ.
ಹೌದು, ಟೆನ್ಷನ್ ಜಾಸ್ತಿ ಆಗಿದೆ.
ಅವ್ರಿಗೆ ಇದೆಲ್ಲ ಲೆಕ್ಕ ಇಲ್ಲ, ಇದೆಲ್ಲ ಭೇದಿಸ್ತಾರೆ ಅವರು.
ಹ್ಮ್.
ಬಟ್ ಆದ್ರೂ ಪ್ರತಿದಿನಕ್ಕೆ ದಿನ ದಿನ ಕಳೆದಂತೆ ಕಳೆದಂತೆ ಕೇಸ್ ವಿಸ್ತೀರ್ಣ ಇದೆಯಲ್ಲ ಅದು ಜಾಸ್ತಿ ಆಗ್ತಾ ಇದೆ, ಆಮೇಲೆ ಗೊಂದಲಗಳು ಜಾಸ್ತಿ ಆಗ್ತಾ ಇದೆ.
ಹೌದು. ಹ್ಮ್. ಕ್ಲಾರಿಟಿ ಸಿಗ್ತಾ ಇಲ್ಲ ಯಾವುದು
ಬಟ್ ಒಂದಂತೂ ಸತ್ಯ, ಒಂದು ಕ್ಲಾರಿಟಿಗೆ ಬಂದಿರ್ತಾರೆ ಇಷ್ಟೊತ್ತಿಗೆಲ್ಲ SIT ಅಧಿಕಾರಿಗಳು.
ಬಹುಶಃ. ಹ್ಮ್ ಹ್ಮ್.
ಯಾಕಂದ್ರೆ ನಮಗ್ ಗೊತ್ತಿರಲ್ಲ ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಗ್ರೌಂಡ್ ಲೆವೆಲ್ ಅವ್ರಿಗೆ ಗೊತ್ತಿರುತ್ತೆ ಒಂದು.
ಗೊತ್ತಿರುತ್ತೆ ನಿಜ.
ಇನ್ನೊಂದು, ಚಿತ್ರದುರ್ಗದಲ್ಲಿ ಯುವತಿಯ ಹತ್ಯೆ ಆಗಿದೆಯಂತೆ, ಅದು ಯಾಕೆ, ಅದರ ಕಥೆ ಏನು, ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್.
ಅನನ್ಯ ಭಟ್ ನಾಪತ್ತೆ ಪ್ರಕರಣ, ಧರ್ಮಸ್ಥಳ ಠಾಣೆಯಿಂದ ಕೇಸ್ ಎಸ್ಐಟಿಗೆ ಹಸ್ತಾಂತರ. ಕಾಲ್ಪನಿಕ ಅಲ್ಲ, ಅನನ್ಯ ನನ್ನ ಮಗಳೇ ಎಂದ ಸುಜಾತ ಭಟ್.
ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಜಟಾಪಟಿ, ರೆಡ್ಡಿ ಆರೋಪ ತಳ್ಳಿ ಹಾಕಿದ ಸಸಿಕಾಂತ್ ಸೆಂಥಿಲ್, ಶವಗಳನ್ನ ಹೂತಿದ್ದು ಸುಳ್ಳು ಎಂದ ಮಾಸ್ಕ್ ಮ್ಯಾನ್ ಸ್ನೇಹಿತ.
ಧರ್ಮಸ್ಥಳ ಹೆಸರು ಕೆಡಿಸಲು ವಿದೇಶದಿಂದ ಹಣ ಆರೋಪ, ಇಡಿ ಎನ್ಐಎ ತನಿಖೆಗೆ ಬಿಜೆಪಿ ಮನವಿ. ತಿಮರೋಡಿ ಮಟ್ಟಣ್ಣ ಸಮೀರ್ ವಿರುದ್ಧ ದೂರು.
ನಿಮಗೆ ಬಿರಿಯಾನಿ ನಮಗೆ ಚಿತ್ರಾನ್ನವಾದ್ರೂ ಕೊಡಿ, ಅನುದಾನ ತಾರತಮ್ಯಕ್ಕೆ ಬಿಜೆಪಿ ದಳ ಶಾಸಕರು ಕೆಂಡ, ಸಚಿವರು ಜಾತಿ ಕೇಳ್ತಾರೆ ಅಂತ ಶರಣಗೌಡ ಅತೃಪ್ತಿ.
ಮಹಾರಾಷ್ಟ್ರ ಮಳೆಯಿಂದ 3 ಜಿಲ್ಲೆಗಳಿಗೆ ನಡುಕ. ಬೆಳಗಾವಿ, ಬಾಗಲಕೋಟೆ, ಯಾದಗಿರಿಯಲ್ಲಿ ನೆರೆ ಕಂಟಕ. ಉಕ್ಕಿ ಹರಿವ ಕೃಷ್ಣಾ ನದಿಯಲ್ಲೇ ತೆಪ್ಪೋತ್ಸವ.
ಓಕೆ, ಧರ್ಮಸ್ಥಳ ಪ್ರಕರಣಕ್ಕೆ ಒಂದಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ, ಸಂಬಂಧಪಟ್ಟಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ತನಿಖೆಯ ವೇಗವನ್ನ ಹೆಚ್ಚಿಸಿದ್ದಾರೆ SIT ಅಧಿಕಾರಿಗಳು. 1994 2014ರ ಅವಧಿಯಲ್ಲಿ ನಡೆದ ಘಟನೆಗಳ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ನಡೆದಿದೆ ಎನ್ನಲಾದ ಘಟನೆಗಳ ದಾಖಲೆ ಸಂಗ್ರಹಿಸಿದ್ದಾರೆ SIT. ಸದ್ಯ ಎಲ್ಲಾ ದಾಖಲೆಗಳ ಪರಿಶೀಲನೆ ನಡೆಸುತ್ತಿದ್ದಾರೆ SIT. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ.
ತನಿಖೆಯ ವೇಗವನ್ನ ಹೆಚ್ಚಿಸಿದ್ದಾರೆ. ಇನ್ನು ಮೇಲೆ ಇರೋದು ತನಿಖೆ. ಇಲ್ಲಿವರೆಗೂ ಆಗ್ತಾ ಇದ್ದಿದ್ದು ಕೇವಲ 10% ಅಷ್ಟೇ. 94ರಿಂದ 14ರವರೆಗೆ, ಅಂದ್ರೆ 1994ರಿಂದ 2014ರ ಅವಧಿಯಲ್ಲಿ ನಡೆದಂತ ಘಟನೆಗಳು ಏನೆಲ್ಲ ನಡೆದಿದೆ, ಏನೆಲ್ಲ ಘಟನೆಗಳು ಆಗಿದೆ, ಎಷ್ಟು ಸಹಜ ಸಾವುಗಳಾಗಿವೆ, ಅದನ್ನ ಎಲ್ಲೆಲ್ಲಿ ಸಾವನ್ನಪ್ಪಿದ್ರು, ನೇತ್ರಾವತಿ ನದಿಯ ತಟದಲ್ಲಿ ಸಾವನ್ನಪ್ಪಿದ್ರ, ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನೋ ನಂಬಿಕೆ ಇದೆ ಅಲ್ಲಿ ಸಾವನ್ನಪ್ಪಿದ್ರ, ಅಂದ್ರೆ ಬಂಗ್ಲಾ ಗುಡ್ಡದಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರಂತೆ, ಎಲ್ಲೆಲ್ಲಿ ಹೋಗಿ ಯಾವ ಯಾವ ಜಾಗದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರೋ ಗೊತ್ತಿಲ್ಲ ರೋಶ್ನಿ. ಸೊ ಅಲ್ಲೆಲ್ಲ ಹೋಗಿ ಇವ್ರೇನ್ ಮಾಡ್ತಾ ಇದ್ರು, ಈಗ ಆ ರಾಜು ಅನ್ನೋನು ಹೇಳಿಕೆ ಕೊಟ್ಟಿರೋ ಪ್ರಕಾರ ಒಂದಷ್ಟು ಜನ ನೀರಲ್ಲಿ ಬಿದ್ದೋ, ಕಾಲ್ಜಾರಿ ಬಿದ್ದೋ, ಆಕಸ್ಮಿಕವಾಗಿ ಸಾವನ್ನಪ್ಪುವವರು ಇದ್ರು.
ಹ್ಮ್ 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 ಇದ್ರು, ಹೌದು.
ಆಮೇಲೆ ಏನೋ ಆತ್ಮಹತ್ಯೆ ಮಾಡ್ಕೊಂಡು ಸಾವನ್ನಪ್ಪುವವರು ಇದ್ರು.
ಹ್ಮ್
ಹಿಂಗೂ ಒಂದ್ ಕಡೆ ಹೇಳ್ತಾನೆ, ಕೇವಲ 2 ಹೆಣ ಊತಿದ್ದೀನಿ ಅಂತ ಒಂದ್ ಕಡೆ ಹೇಳ್ತಾನೆ, ಇನ್ನೊಂದು ಚಾನಲ್ ಅಲ್ಲಿ 150 ಶವ ಊತಿದ್ದೀನಿ ಅಂತ ಇನ್ನೊಂದ್ ಕಡೆ ಹೇಳ್ತಾನೆ.
ಹೌದೌದು ಹೌದು,
ಒಂದ್ ಕಡೆ ಯಾರಿಗೂ ಹೇಳಿಲ್ಲ ನಮಗ್ ಮಾತ್ರ ಗೊತ್ತು ಅಂತಾನೆ, ಇನ್ನೊಂದ್ ಕಡೆ ಪೋಸ್ಟ್ ಮಾರ್ಟಮ್ ಮಾಡ್ತಿದ್ರು, ಪೊಲೀಸ್ನವರು ಇದ್ರು, ತಹಶೀಲ್ದಾರು ಇದ್ರು, ಎಲ್ಲ ಇದ್ರು ಅಂತ ಹೇಳ್ತಾನೆ.
ಒಂದೊಂದ್ಸರಿ ಒಂದೊಂದು. ಹ್ಮ್ ಹ್ಮ್ ಹೌದು.
ಏನೋ ಗೊತ್ತಿಲ್ಲ. ಬುರುಡೆ ಕೇಸ್ ತನಿಖೆ ಚುರುಕುಗೊಳ್ತಾ ಇದೆ. ಸಂಬಂಧಪಟ್ಟಂತ ಒಂದಷ್ಟು ಪಾಯಿಂಟ್ಸ್ಗಳಿವೆ, ನೋಡ್ತಾ ಹೋಗೋಣ. ಧರ್ಮಸ್ಥಳ ಗ್ರಾಮ ಪಂಚಾಯತ್, ಬೆಳ್ತಂಗಡಿ ಪೊಲೀಸ್ ಠಾಣೆ. ಧರ್ಮಸ್ಥಳ ಗ್ರಾಮ ಪಂಚಾಯತಿ ಮತ್ತೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ದಾಖಲೆಗಳ ಸಂಗ್ರಹ ಮಾಡಿಕೊಳ್ಳಲಾಗ್ತಾ ಇದೆ. ಸಂಗ್ರಹಿಸಿರುವ ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ SIT. UDR ಮಾಡಿಕೊಂಡಿದ್ದಾರೆ, ಅಂದ್ರೆ ಅನ್ಯಾಚುರಲ್ ಡೆತ್, ಅದ್ರ ಬಗ್ಗೆ ಒಂದು ನೋಟಿಸ್ ಮಾಡ್ಕೊಳ್ತಾರೆ. ಆಮೇಲೆ ಅಸಹಜ ಸಾವು, ಅನಾಥ ಶವ, ಕೊಲೆಯೋ ಅತ್ಯಾಚಾರವೋ ಇವೆಲ್ಲವನ್ನು ಕೂಡ ಇರಬಹುದಾ ಇಲ್ವಾ ಅಂತ ಹೇಳಿ ಪತ್ತೆ ಹಚ್ಚುತ್ತಾ ಇದ್ದಾರೆ. ಮರ್ಡರ್ಗೆ ಸಂಬಂಧಿಸಿದ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಅನಾಮಿಕ ಕೊಡ್ತಿರುವಂತ ಹೇಳಿಕೆ, ಅಲ್ಲಿ ಸ್ಥಳೀಯರು ಕೊಡ್ತಿರುವಂತ ಹೇಳಿಕೆ, ಗ್ರಾಮ ಪಂಚಾಯತ್ ಸದಸ್ಯರು ಕೊಡ್ತಿರುವಂತ ಹೇಳಿಕೆ, ಅಧ್ಯಕ್ಷ ಕೊಡುವಂತ ಹೇಳಿಕೆ, ಅಲ್ಲಿ ಆ ಸಂದರ್ಭದಲ್ಲಿ ಕೆಲಸ ಮಾಡ್ತಿದ್ದಂತ ಸಿಬ್ಬಂದಿಗಳು ಕೊಡುವಂತ ಹೇಳಿಕೆ, ಇವೆಲ್ಲವನ್ನು ಕೂಡ ಟ್ಯಾಲಿ ಮಾಡಿ ನೋಡ್ತಾ ಇದ್ದಾರೆ. ದೂರುದಾರನ ಜೊತೆ ಕೆಲಸ ಮಾಡಿದ ಇತರರ ಹೇಳಿಕೆಗಳಿಗೂ ಕೂಡ ತಾಳೆ ಮಾಡ್ತಾ ಇದ್ದಾರೆ. ಸಫಾಯಿ ಕರ್ಮಚಾರಿ, ಗ್ರಾಮ ಪಂಚಾಯತಿ ಸಿಬ್ಬಂದಿಯ ಹೇಳಿಕೆಗಳನ್ನು ಕೂಡ ತಾಳೆ ಮಾಡಿ ನೋಡ್ತಾ ಇದ್ದಾರೆ. ಎಸ್ ರೋಶ್ನಿ, ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಈಗ ಅನಾಮಿಕನನ್ನ ಸುಮಾರು ವಿಚಾರಣೆ ಮಾಡ್ತಾ ಇದ್ದಾರೆ, SIT ಅನೇಕ ವಿಚಾರಣೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು. ಎಸ್.
ಹೀಗಿರುವಾಗ ಆತ ಒಂದು ಹೇಳಿಕೆ ಕೊಟ್ಟಿರ್ತಾನೆ, ಆಮೇಲೆ ಸಿಬ್ಬಂದಿಗಳು ಒಂದು ಹೇಳಿಕೆ ಕೊಡ್ತಾರೆ, ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದ್ದಂತ ಹಿಂದೆ ಇದ್ದಂತ ಅಧ್ಯಕ್ಷರು ಅಥವಾ ಅವ್ರು ಬದುಕಿದ್ರೆ ಅಥವಾ ಈಗಿರೋ ಅಧ್ಯಕ್ಷರು ಅಥವಾ ಆಗಿದ್ದಂತ ಸಿಬ್ಬಂದಿಗಳು ಈಗಿದ್ರೆ ಅವರೆಲ್ಲರನ್ನೂ ಕೂಡ ಕರೆಸಿ ಒಂದಷ್ಟು ಹೇಳಿಕೆಗಳನ್ನ ತೆಗೆದುಕೊಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವರ ಜೊತೆ ಕೆಲಸ ಮಾಡ್ತಿದ್ದವರ ಜೊತೆ ಹೇಳಿಕೆಗಳನ್ನ ಈತನಿಗೆ ಗೊತ್ತಿಲ್ಲದಂತೆ ಪಡೆದುಕೊಳ್ತಿದ್ದಾರೆ.
ಹ್ಮ್
ಆಗ ಈತ ಹೇಳಿರೋ ಮಾತು, ಅವ್ರು ಹೇಳೋ ಮಾತು, ಇನ್ನೊಬ್ರು ಹೇಳೋ ಮಾತು, ಇವೆಲ್ಲವೂ ಕೂಡ ತಾಳೆ ಆಗುತ್ತಾ ನೋಡ್ತಾರೆ. ಅಂದ್ರೆ ಹೋಲಿಕೆ ಆಗುತ್ತಾ?
ಹ್ಮ್
ಒಂದ್ ವೇಳೆ ಈತ ನಾನು ಏನೋ ಈಗ 13ನೇ ಪಾಯಿಂಟ್ ತೋರಿಸಿದಲ್ವಾ, 13ನೇ ಪಾಯಿಂಟ್ ಅಲ್ಲಿ ನಾವು 8 ಶವ ಹೂತಿದ್ದೇನೆ ಅಂತ ಈತ ಹೇಳಿರ್ತಾನೆ ಉದಾಹರಣೆಗೆ SIT ಮುಂದೆ.
ಹ್ಮ್ ಹೌದು. ಹ್ಮ್
ಅವನ ಜೊತೆ ಅದೇ ಸ್ಪಾಟ್ ಅಲ್ಲಿ ಕೆಲಸ ಮಾಡಿದವನು ಇಲ್ಲ ಸರ್ ಅಲ್ಲಿ ಒಂದು ಶವನು ಹೂತಿಲ್ಲ ಅಂತ ಏನಾರು ಹೇಳಿದ್ರೆ, ಅಥವಾ ಬರೀ ಒಂದೇ ಶವ ಹೂತಿದ್ವಿ ಅಂತ ಹೇಳಿದ್ರೆ, ಅಥವಾ ಅದಕ್ಕಿಂತ ಜಾಸ್ತಿ ಹೇಳಿದ್ರೆ ಅಲ್ಲಿಗಲ್ಲಿಗೆ ಮಿಸ್ ಮ್ಯಾಚ್ ಆಗುತ್ತೆ.
ಯಾರಿಗೆ ನಂಬೋದು, ಯಾರಿಗೆ? ಹ್ಮ್ ಹ್ಮ್ ಹ್ಮ್
ಆಗ ಅನಾಮಿಕ ಹೇಳ್ತಿರೋದು ಸತ್ಯನಾ ಅಥವಾ ಈತ ಹೇಳ್ತಿರೋದು ಸತ್ಯನಾ ಅಂತ ತಿಳಿದುಕೊಳ್ಳೋದಕ್ಕೆ ಮತ್ತೆ ಮೂರನೇವ್ರ ಹತ್ರ ಹೋಗ್ತಾರೆ.
ಹೋಗ್ತಾರೆ.
ಮೂರನೇವ್ರು ಮೂರನೇ ತರ ಹೇಳಿಕೆ ಕೊಟ್ರೆ ಅಲ್ಲಿ ಏನೋ ಸಮಥಿಂಗ್ is wrong ಅಂತ ಗೊತ್ತಾಗುತ್ತೆ.
ರಾಂಗ್ ಅಂತ ಗೊತ್ತಾಗುತ್ತೆ.
ಅಥವಾ ಮೂರು ಜನನು ಒಂದೇ ರೀತಿ ಹೇಳಿಕೆ ಕೊಟ್ರೆ ಓಕೆ, ಆಗ್ಲೂ ಕೂಡ ಸಮಥಿಂಗ್ is wrong, ಏನೋ ನಡೆದಿದೆ ಅಂತ ಆಗುತ್ತೆ.
ಹ್ಮ್ ನಡೀತಿದೆ ಅಂತ. ಹೌದು.
ಸೊ ಈತ ಒಂದೇ ಹೇಳಿಕೆ ಕೊಟ್ಟು ಮಿಕ್ಕಿದವರೆಲ್ಲ ಒಂದೇ ರೀತಿಯ ಹೇಳಿಕೆ ಕೊಟ್ರೆ, ಈತನ ಒಬ್ಬನೇ ಹೇಳಿಕೆನೇ ಬೇರೆ, ಮಿಕ್ಕಿದವರ ಹೇಳಿಕೆಯೇ ಬೇರೆ ಬೇರೆ ಆದ್ರೆ, ಅಂದ್ರೆ ಅವರೆಲ್ಲರದು ಕೂಡ ಒಂದೇ ಆದ್ರೆ ಈತನೇ ರಾಂಗ್ ಅಂತ ಆಗುತ್ತೆ.
ಹ್ಮ್ ಹ್ಮ್ ಎಸ್ ಎಸ್ ಹೌದೌದು.
ಸೊ ಹೀಗೆ ತಾಳೆ ಹಾಕು ನೋಡ್ತಾರೆ. ನೆಕ್ಸ್ಟ್ ಬ್ರೇಕಿಂಗ್ ತಗೊಳ್ಳಿ.
ಎಸ್, ಮತ್ತಷ್ಟು ಬ್ರೇಕಿಂಗ್ ನೋಡ್ತಾ ಹೋಗೋಣ. ಮಂಡ್ಯ ಭಾಗದ ರಾಜು ಅನಾಮಿಕನ ಸ್ನೇಹಿತನಂತೆ. ಹೌದು ನೋಡಿ, ಮಂಡ್ಯ ಭಾಗದ ರಾಜು ಏನಿದ್ದಾನೆ ಅನಾಮಿಕನ ಸ್ನೇಹಿತನಾಗಿದ್ದಾನೆ. ಈ ಹಿಂದೆ ಅನಾಮಿಕ ನನ್ನ ಸ್ನೇಹಿತ ಅಂತ ಮುಂದೆ ಬಂದಿದ್ದಾನೆ ರಾಜು. ಹಾಗಾದ್ರೆ ರಾಜು ಹೇಳ್ತಾ ಇರೋದು ನಿಜಾನ ಅಥವಾ ಸುಳ್ಳ? ಅನಾಮಿಕನ ಜೊತೆ ಧರ್ಮಸ್ಥಳದಲ್ಲಿ ರಾಜು ಕೆಲಸ ಮಾಡ್ತಿದ್ದ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಎಸ್ಐಟಿಗೆ ರಾಜು ಹೆಸರು ಸೂಚಿಸಿದ್ದ ಅನಾಮಿಕ. ರಾಜುವಿನ ವಿಚಾರಣೆ ಮಾಡಿದ್ರು ಎಸ್ಐಟಿ ಟೀಮ್ ಅವರು. ಮಾಧ್ಯಮಗಳಲ್ಲಿ ರಾಜು ಗೊಂದಲವನ್ನ ಸೃಷ್ಟಿಸ್ತಾ ಇದ್ದಾರೆ, ಗೊಂದಲದ ಹೇಳಿಕೆಗಳನ್ನ ಹೇಳ್ತಾ ಇದ್ದಾರೆ. ಈಗಾಗಲೇ ರಾಜು ಏನು ಇದೀಗ ಮತ್ತೊಬ್ಬ ದೂರುದಾರನೇ ಅಂತ ಹೇಳಬಹುದು. ಅದರಲ್ಲೂ ಕೂಡ ಅನಾಮಿಕನ ಸ್ನೇಹಿತ ಅಂತ ಹೇಳ್ತಾ ಇದ್ದಾನೆ. ಅನಾಮಿಕನ ಜೊತೆ ನಾನು ಕೆಲಸ ಮಾಡ್ತಿದ್ದೆ. ಅದರಲ್ಲೂ ಕೂಡ ನೋಡಿದ್ವಿ, ಈ ಹಿಂದೆ ಏನು ಅನಾಮಿಕನ ವಿಚಾರಣೆ ನಡೆಸಿದ್ರು. ವಿಚಾರಣೆ ಸಂದರ್ಭದಲ್ಲಿ ರಾಜು ಹೆಸರು ತಗೊಂಡಿದ್ದಾನಂತೆ ಅನಾಮಿಕ. ಅಂದ್ರೆ ರಾಜು ಬಗ್ಗೆ ಏನ್ ಹೇಳಿರ್ಬಹುದು?
ಎಸ್,
ಏನಾದ್ರೂ ನೆಗೆಟಿವ್ ಹೇಳಿದಾನ ಅಥವಾ ಪಾಸಿಟಿವ್ ಹೇಳಿದಾನ? ಅಥವಾ ಇವರಿಬ್ರಲ್ಲಿ ಏನಾದ್ರೂ ದ್ವೇಷ ಇದೆಯಾ? ಅಥವಾ ಇವರಿಬ್ರು ನಿಜವಾಗ್ಲೂ ಸ್ನೇಹಿತರ? ಇವನೇನಾದ್ರೂ ಬೇಕಂತ ಇವಾಗ ರಾಜು ಏನಾದ್ರೂ ಎಂಟ್ರಿ ಕೊಟ್ಟಿದ್ದಾನ? ಇಲ್ಲಿ ಯಾರ್ ನೆಗೆಟಿವ್ ಯಾರ್ ಪಾಸಿಟಿವ್ ಅಂತಾನೆ ಬಹಳಷ್ಟು ಕನ್ಫ್ಯೂಷನ್ ಇದೆ.
ಅಲ್ಲ ಅಲ್ಲ, ಅಂದ್ರೆ ಈಗ SIT ಜೊತೆ ಆತ ಅನಾಮಿಕ ನನ್ನ ಜೊತೆ ದ್ವೇಷ ಅಂತನೂ ಅಲ್ಲ, ವಿರುದ್ಧ ಅಂತನೂ ಅಲ್ಲ, ಅಥವಾ ಪರ ಅಂತನೂ ಅಲ್ಲ, ಈ ವ್ಯಕ್ತಿ ನನ್ನ ಜೊತೆ ಕೆಲಸ ಮಾಡ್ತಿದ್ದ.
ಹ್ಮ್
ಮಂಡ್ಯ ಭಾಗದ ಮದ್ದೂರು ತಾಲೂಕಿನ ಈ ವ್ಯಕ್ತಿ ನನ್ನ ಜೊತೆ ಕೆಲಸ ಮಾಡ್ತಿದ್ದ, ನನ್ನ ಜೊತೆ ನಾನು ಶವ ಹೂಳ್ಬೇಕಾದ್ರೆ ನನ್ನ ಜೊತೆ ಈತ ಆ ಕೆಲಸವನ್ನ ಮಾಡ್ತಾ ಇದ್ದ ಅಂತ.
ಹ್ಮ್ ಅಂತ ಹೇಳಿದ್ದಾನೆ. ಹ್ಮ್
ಆಗ SIT ಈತನ ವಿಚಾರಣೆ ಮಾಡಿದೆ.
ಹ್ಮ್
ಅದಾದ ಮೇಲೆ ಮಾಧ್ಯಮಗಳಿಗೆ ಈತ ಹೇಳಿಕೆಯನ್ನ ಕೊಟ್ಟಿರೋದು.
ಹ್ಮ್
ಈ ರಾಜು ಹೇಳಿಕೆ ಕೊಡ್ತಿರೋದು ನಿಜಾನ ಸುಳ್ಳ ಅಂತ ನಮಗೆ ಯಾಕೆ ಆ ಗೊಂದಲ ಅಂತ ಅನಿಸ್ತಾ ಇದೆ ಅಂತಂದ್ರೆ, ಒಂದೊಂದು ವಾಹಿನಿಯಲ್ಲಿ ಒಂದೊಂದು ರೀತಿ ಈತ ಮಾತಾಡಿರೋದ್ರಿಂದ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ.
ಒಂದೊಂದ್ ಕಡೆ ಒಂದೊಂದ್ ರೀತಿ ಹೇಳ್ತಾ ಇದ್ದಾನೆ. ಹ್ಮ್ ಆಗತ್ತೆ. ಹೌದು.
ಸೊ ಹಾಗಾಗಿ ಬನ್ನಿ, ರಾಜು ಯಾರು, ರಾಜು ರಹಸ್ಯ ನೋಡೋಣ ಈಗ. ರಾಜು ರಹಸ್ಯ, ರಾಜು ಏನ್ ರಹಸ್ಯ ಬಿಚ್ಚಿಟ್ಟ ಅಂತ. ವಿಚಾರಣೆ ವೇಳೆ ರಾಜು ಹೆಸರು ಹೇಳಿದ್ದ ಈ ದೂರುದಾರ ಹೇಳಿದ್ದ ರಾಜು ವಿಚಾರಣೆಯನ್ನು ಮಾಡಿದ್ದಾರೆ SIT. ಶವಗಳ ಹೂಳುತ್ತಿದ್ದ ಬಗ್ಗೆ ಅಧಿಕಾರಿಗಳು ರಾಜುವಿನಿಂದ ವಿವರಣೆಯನ್ನ ಪಡೆದುಕೊಂಡಿದ್ದಾರೆ. ಆತ ಹೇಳಿದ್ದಾನೆ, ಮಾಹಿತಿ ಕೇಂದ್ರದಿಂದ ಶವಗಳ ಮಾಹಿತಿ ಬರ್ತಾ ಇತ್ತು, ಪೊಲೀಸರು ವೈದ್ಯರು ಕೂಡ ಅಲ್ಲಿಗೆ ಬರ್ತಾ ಇದ್ರು. ಪೊಲೀಸರು ಡಾಕ್ಟರ್ ಬಂದ ಮೇಲೆ ನೀರಿನಲ್ಲಿ ಹುಡುಕಿ ತೆಗಿತೀವಿ, ಸ್ಥಳದಲ್ಲೇ ಮರಣೋತ್ತರ ಪರೀಕ್ಷೆ ಮಾಡಿ ಕಳಿಸ್ತೀವಿ, ಪೋಸ್ಟ್ ಮಾರ್ಟಮ್ ಬಳಿಕ ಶವ ಹೂತು ಹಾಕುತ್ತಿದ್ವು. ಅತ್ಯಾಚಾರ ಆಗಿರೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಕೆಲವು ನೇಣು ಹಾಕಿಕೊಂಡಿರೋ ಸ್ಥಿತಿಯಲ್ಲಿದ್ದವು, ಇನ್ನು ಕೆಲವು ನದಿಯಲ್ಲಿ ತೇಲಿಕೊಂಡು ಬಂದಿದ್ವು. ಮಾಸ್ಕ್ ಮ್ಯಾನ್ ಆತನ ಜೊತೆ ಮತ್ತಿಬ್ಬರು, ನಾನೂ ಕೂಡ ಹೋಗಿದ್ದೆವು ಅಂತೇಳಿ ಈತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ಮಾಧ್ಯಮದಲ್ಲಿ ಈತ ಕೊಡ್ತಿರುವಂತ ಸ್ಟೇಟ್ಮೆಂಟ್ ಏನು? ಮಾಧ್ಯಮದಲ್ಲಿ ಈತ ಕೊಡ್ತಿರುವಂತ ಸ್ಟೇಟ್ಮೆಂಟ್ ಏನು? ವಾಹಿನಿ ಒಂದರಲ್ಲಿ ನಿನ್ನೆ ಆಕ್ಚುಲಿ ನೀವು ಆ ವಿಡಿಯೋನ ಇನ್ನು ಯಾರು ಕೂಡ ನೋಡಿಲ್ಲ ಅಂತಂದ್ರೆ ಈ ಕೂಡಲೇ ನೀವು ಹೋಗಿ ನಿನ್ನೆ 9 ಗಂಟೆ ಬುಲೆಟಿನ್ ಏನಿದೆ, ನಮ್ಮ 9 ಗಂಟೆ ಬುಲೆಟಿನ್ ಅನ್ನ ನೀವು ನೋಡಿ.
9 ಗಂಟೆ ಬುಲೆಟಿನ್ ಅನ್ನ ನೋಡಿ, ರಾತ್ರಿ 9 ಗಂಟೆ ಬುಲೆಟಿನ್ ಅನ್ನ ನೋಡಿ. ಅದರಲ್ಲಿ ನಾವು ಹೇಳಿದ್ದೀವಿ, ವಾಹಿನಿ ಎ ಯಲ್ಲಿ ರಾಜು ಕೊಟ್ಟ ಹೇಳಿಕೆ, ವಾಹಿನಿ ಬಿ ಯಲ್ಲಿ ರಾಜು ಕೊಟ್ಟ ಹೇಳಿಕೆ, ವಾಹಿನಿ ಸಿ ಯಲ್ಲಿ, ಇದು ಸಿ ಈಗ ಅಲ್ಲಿ ಬರ್ತಾ ಇದೆಯಲ್ಲ ಅದು, ಇದರಲ್ಲಿ SIT ಮುಂದೆ ಹೇಳಿರಲ್ಲ ಅದನ್ನ ಹೇಳಿದ್ದಾನೆ, ಪೋಸ್ಟ್ ಮಾರ್ಟಮ್ ಅದು ಇದು ಅದೆಲ್ಲ ಹೇಳ್ಬಿಟ್ಟಿದ್ದಾನೆ.
ಒಂದೊಂದ್ರಲ್ಲಿ ಒಂದೊಂದ್ ತರ. ಓಕೆ. ಹ್ಮ್ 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 ಎಸ್, ಹೌದೌದು.
ಆ ವಾಹಿನಿ ಎ ಅದರಲ್ಲಿ ಕುಡಿಯದೆ ಮಾತನಾಡಿದ್ದಾನೆ, ವಾಹಿನಿ ಬಿ ಯಲ್ಲಿ ಕುಡಿದು ಮಾತನಾಡಿದ್ದಾನೆ. ಅದೇ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ, ಆತ ಎಣ್ಣೆ ಹಾಕಿರೋದು ಗೆಸ್ ಮಾಡ್ಬೋದು, ಈಸಿಯಾಗಿ ಗೊತ್ತಾಗುತ್ತೆ, ಎಂಥವ್ರಿಗೂ ಗೊತ್ತಾಗುತ್ತೆ.
ಮೇಲ್ನೋಟಕ್ಕೆ ಗೆಸ್ ಮಾಡಬಹುದು. ಓಕೆ. ಹ್ಮ್ ಹ್ಮ್ ಹ್ಮ್
ಓಕೆ, ಇದು ಹಿಂಗೆ ವಿಷಯ. ಕಾದ್ ನೋಡೋಣ ಏನಾಗುತ್ತೆ ಹೇಗೆ ಅಂತ.
ಅಲ್ಲ, ಒಂದು ಕಡೆ ನೋಡಿ SIT ಅವರು ಇನ್ನೇನು ತನಿಖೆಯಲ್ಲಿ ಮುಗಿಸ್ಬಿಡ್ತಾರೋ, ಈ ಒಂದು ಧರ್ಮಸ್ಥಳ ಕೇಸ್ ಏನಿದೆ ಇದೇನೋ ಕ್ಲೋಸ್ ಆಗ್ಬಿಡುತ್ತೋ ಅಂತ ಹೇಳಿ ಎಲ್ಲರಿಗೂ ಒಂದ್ ರೀತಿ ಕಾಡ್ತಾ ಇತ್ತು ಈ ಒಂದು ಪ್ರಶ್ನೆ, ನಿಜವಾಗ್ಲೂ ಕ್ಲೋಸ್ ಆಗ್ಬಿಡುತ್ತಾ ಅಂತ.
ಹ್ಮ್ ಹ್ಮ್ ಎಸ್. ಹ್ಮ್
ಆದ್ರೆ ಇದೇ ಟೈಮಲ್ಲಿ ಇದೀಗ ರಾಜು ಅನ್ನೋರು ಎಂಟ್ರಿ ಕೊಟ್ಟಿರುವಂತದ್ದು, ಇದ್ಯಾಕೋ ಮತ್ತಷ್ಟು ಕ್ಲಾರಿಟಿ ಸಿಗ್ಬೇಕು ಈ ಕೇಸ್ಗೆ.
ಹ್ಮ್
ಬರ್ತಾ ಬರ್ತಾ ಟೈಮ್ ಜಾಸ್ತಿ ಆಗ್ತಾ ಇದೆ, ಗೊಂದಲ ಕನ್ಫ್ಯೂಷನ್ ಜಾಸ್ತಿ ಆಗ್ತಾ ಇದೆ.
ಗೊಂದಲ. ಹ್ಮ್
ಒಂದು ಕಡೆ ನೋಡಿದ್ರೆ ಪರಮೇಶ್ವರ್ ಹೇಳ್ತಾರೆ ಇನ್ನು 10% ಅಷ್ಟೇ ತನಿಖೆ ಆಗಿರೋದು, ಇನ್ನ 90% ಬಾಕಿ ಇದೆ ಅಂತಂದ್ರೆ ಎಷ್ಟು ಸುಮಾರು ಒಂದು 6 ತಿಂಗಳು ಹೋಗ್ಬೋದಾ ಹತ್ತತ್ರ?
ಹ್ಮ್
6 ತಿಂಗಳು ಇನ್ನ ಜಾಸ್ತಿ ಆಗುತ್ತೋ ಇನ್ನ ಏನೇನಾಗುತ್ತೋ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಈಗ ಅದನ್ನು ಹೇಳ್ಬಿಟ್ಟಿದ್ದಾರೆ ಪರಮೇಶ್ವರ್, ಅದನ್ನು ಹೇಳಿದ್ದಾರೆ, ನಾವು ನಾಳೆನೇ ಕೊಡಿ ಅಂತ ಕೇಳಕ್ಕಾಗಲ್ಲ, ಒಂದ್ ವಾರಕ್ಕೆ ಕೊಡಿ ಅಂತ ಕೇಳಕ್ಕಾಗಲ್ಲ, 15 ದಿನಕ್ಕೆ.
ಹೌದು, ಟೈಮ್ ಬೇಕಾಗುತ್ತೆ ಅಂತ ಹೇಳ್ತಾರೆ.
ಯಾಕಂದ್ರೆ ಅವರಿಗೆ ಫ್ರೀಡಮ್ ಕೊಟ್ಟಿದ್ದಾರೆ, ಅವರು ಸ್ವಲ್ಪ ಕಾಯ್ದುಕೊಂಡು ಮಾಡ್ತಾರೆ.
ಮಾಡ್ತಾರೆ.
ಈಗ ಇದು ಒಂದು ಗೊಂದಲನ ರೋಶ್ನಿ, ಇದು ಒಂದು ಗೊಂದಲ ಆದ್ರೆ ಈಗ ಇನ್ನೊಂದು ಗೊಂದಲ ನಮ್ಗೆ ಏನೋ ಅಯ್ಯಪ್ಪ ನೋಡೋಣ.
ಎಸ್, ಅಯ್ಯಯ್ಯೋ, ಭಾರಿ ಕನ್ಫ್ಯೂಷನ್.
ಈಗ ಅನನ್ಯ ಭಟ್ ವರ್ಸಸ್ ವಾಸಂತಿ, ಯಾವುದು ಸತ್ಯ? ಅನನ್ಯ ಭಟ್ ವರ್ಸಸ್ ವಾಸಂತಿ, ಯಾರು ಸತ್ಯ? ಬಗೆದಷ್ಟು ಬಯಲಾಗ್ತಾ ಇದೆ ಸುಜಾತ ಭಟ್ ರಹಸ್ಯ. ವಾಸಂತಿಯ ಮತ್ತಷ್ಟು ಫೋಟೋ ರೆಬೆಲ್ ಟಿವಿಗೆ ಲಭ್ಯವಾಗಿದೆ. ಮೂಲತಃ ಕೊಡಗು ಜಿಲ್ಲೆಯವರಾದ ಮೃತ ವಾಸಂತಿ ಶ್ರೀವತ್ಸರನ್ನ ಪ್ರೀತಿಸಿ ಮದುವೆಯಾಗಿದ್ರು ಮೃತ ವಾಸಂತಿ. 2007ರಲ್ಲಿ ವಿರಾಜಪೇಟೆಯಲ್ಲಿ ಸಾವನ್ನಪ್ಪಿದ ವಾಸಂತಿ, ನನ್ನ ಸೋದರಿಯ ಫೋಟೋ ದುರುಪಯೋಗ ಆಗಿದೆ, ಮೃತ ವಾಸಂತಿ ಅಣ್ಣ ವಿಜಯ್ ಹೇಳಿಕೆ ಕೊಡ್ತಾ ಇದ್ದಾರೆ. ಇರ್ಲಿ, ಅವರಣ್ಣ ಹೇಳಿಕೆ ಕೊಡ್ತಾ ಇದ್ದಾರೆ.
ಹ್ಮ್
ಅವರು ಅನನ್ಯ ಭಟ್ ನನ್ನ ಮಗಳು ಅಂತ ಹೇಳಿ ಸುಜಾತ ಭಟ್ ಹೇಳ್ತಾ ಇದ್ದಾರೆ. ನಮಗೆ ತಲೆ ಕೆಟ್ಟು ಹೋಗ್ಬಿಟ್ಟಿದೆ,
ಹ್ಮ್ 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 ನಿಜ
ಏನ್ ಕಥೆನೋ ಇದರಲ್ಲಿ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ರೋಶ್ನಿ.
ಅಲ್ಲ, ಬರೀ
ಯಾಕೆ ಅಂದ್ರೆ ಸುಜಾತ ಭಟ್ ಹೇಳ್ತಾರೆ ಈ ಅನನ್ಯ ಭಟ್ ನನ್ನ ಮಗಳು ಅಂತ.
ಮಗಳು ಅಂತ. ಹೌದು,
ಅವ್ರ ಅಣ್ಣ ಹೇಳ್ತಾವ್ರೆ ಬಂದ್ಬಿಟ್ಟು ಸುಜಾತ ಭಟ್ ಅನನ್ಯ ಭಟ್ ಸುಜಾತ ಭಟ್ ಮಗಳಲ್ಲ, ಅನನ್ಯ ಭಟ್ ಅನ್ನೋ ಹೆಸರೇ ಇಲ್ಲ, ಆಕೆ ವಾಸಂತಿ.
ಮಗಳಲ್ಲ.
ಆಕೆ ತೋರಿಸಿರುವಂತ ಫೋಟೋದಲ್ಲಿ ಬೊಟ್ಟಿದೆಯಲ್ಲ, ಆ ಬೊಟ್ಟನ್ನ ಎಡಿಟ್ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಅನನ್ಯ ಭಟ್ ಅವ್ರು ತೋರಿಸ್ತಿರೋ ಫೋಟೋ ಇದೆ, ಆ ವಿಜುವಲ್ಸ್ ಹಾಕೊಳ್ಳಿ ನೀವು.
ಎಸ್, ಹೌದು.
ಸುಮ್ಮನೆ ಒಂದೇ ವಿಜುವಲ್ಸ್ ಇದೆ ಅಂದ್ಬಿಟ್ಟು ಒಂದೇ ವಿಜುವಲ್ಸ್ ಓಡಿಸೋದಲ್ಲ, ಆಯ್ತಾ? ಆಮೇಲೆ ಅವರಣ್ಣ ವಿಜಯ್ ಈ ರೀತಿ ಹೇಳಿಕೆ ಕೊಡ್ತಿದ್ದಾಳೆ, ಆಕೆ ನನ್ನ ತಂಗಿ, ಆಕೆ ಪ್ರೀತಿಸಿ ಮದುವೆಯಾಗಿದ್ಲು, ಆಕೆ ಸಾವನ್ನಪ್ಪಿದ್ಲು ಅಂತ.
ತಂಗಿ ಅಂತ. ಹೌದು. ಹ್ಮ್
ನೋಡಿ, ಆ ಬೊಟ್ಟಿದೆಯಲ್ಲ, ಬೊಟ್ಟ ಚೂರು ಯಾರಾದ್ರೂ ಬೊಟ್ಟ ಸೈಡಿಗೆ ಇಡ್ತಾರಾ?
ಹ್ಮ್ ಸರಿ, ಅದೇ ಅದು ನೋಡಿದ್ರೇನೆ ಗೊತ್ತಾಗ್ತಾ ಇದೆ.
ಅದನ್ನ ಸ್ವಲ್ಪ ಕನ್ಫ್ಯೂಸ್ ಆಗ್ಲಿ ಅಂತಾನೆ ಎಡಿಟ್ ಮಾಡಿ ಹಾಕಿದ್ದಾರೆ ಅಂತ.
ಆಗ್ಲೇ
ನನ್ನ ಪ್ರಕಾರ ನಾನು ಹೇಳೋದಾದ್ರೆ ಜನ ನೀವೇನಾದ್ರೂ ಅಂದ್ಕೊಳ್ಳಿ, ಇಲ್ಲಿ ಸುಜಾತ ಭಟ್ ಸುಳ್ಳು ಹೇಳ್ತಿದ್ದಾರೆ ಅಂತ.
ಹೌದು, ಯಾಕೆ ಅಂತಂದ್ರೆ ನಾನು ನೋಡಿದೆ ಏನು ಒಂದೊಂದ್ರಲ್ಲಿ.
ಯಾಕಂದ್ರೆ ನಿನ್ನೆ ಒಂದು ಪೋಸ್ಟರ್ ನೋಡಿದೆ, ಸೌಜನ್ಯ ಪರ ಹೋರಾಟಗಾರರು ಮಾಡ್ತಿರುವಂತ, ಅಂದ್ರೆ ನಿಯತ್ತಾಗಿ ಸೌಜನ್ಯ ಪರ ಹೋರಾಟಗಾರರು ಯಾರೋ ಈ ಮಟಣ್ಣ ಅವರೆಲ್ಲ ಅಲ್ಲ, ತಿಮರೋಡಿ ಅವರು ಅಲ್ಲ, ಬೇರೆ ಯಾರೋ ಜೆನ್ಯೂನ್ ವ್ಯಕ್ತಿಯೊಬ್ರು ಪೋಸ್ಟ್ ಮಾಡಿದ್ರು ನಿನ್ನೆ.
ಹಾ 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 ಮತ್ತೆ ಮತ್ತೆ ಹಾ
ಅವ್ರ ಹೆಸರೆಂತದ್ದು ಉಮೇಶ್ ರೆಡ್ಡಿ ಅಂತ ಹೇಳಿ.
ಓಕೆ.
ಅವರೆಲ್ಲ ವೆಲ್ ಪರ್ಸನ್ಸ್, ಅವರೆಲ್ಲ ವೆಲ್ ನಾಲೆಡ್ಜಬಲ್.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇದ್ರು, ಅವರೆಲ್ಲ ಸೌಜನ್ಯ ಪರ ಇರೋರು.
ಹ್ಮ್
ಅವರು ಹಾಕಿದ್ರು, ಈ ಸುಜಾತ ಭಟ್ ಅನ್ನೋರು, ಅವರನ್ನ ನಾನು ಭೇಟಿ ಮಾಡಿದ್ದೆ.
ಹ್ಮ್
ಯಾವಾಗ ಇವರು ಕಂಪ್ಲೇಂಟ್ ಕೊಡೋ ಮುನ್ನ, ಇವರು ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಡೋ ಮುನ್ನ, ಯಾರೋ ಸುಜಾತ ಭಟ್, ಅನನ್ಯ ಭಟ್ ನನ್ನ ಮಗಳು ಕಾಣೆಯಾಗಿದ್ದಾಳೆ, ಆ ಸಮೀರಾ ವಿಡಿಯೋ ಮಾಡೋ ಮಾತಾಡೋಕ್ಕೂ ಮುನ್ನ ಮಾತಾಡಿದಾಗ ಸುಜಾತ ಭಟ್ ಕೊಡ್ತಿರುವಂತ ಹೇಳಿಕೆಗಳಲ್ಲಿ ಅವರಿಗೆ ಆ ಸಂದರ್ಭದಲ್ಲಿ ಸುಳ್ಳು ಅನ್ಸಿತ್ತಂತೆ.
ಯಾರು? ಓಕೆ. ಹಾ ಹ್ಮ್ ಹ್ಮ್ ಎಸ್ ಎಸ್ ಮುನ್ನ. ಹ್ಮ್ ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಸತ್ಯನೂ ಇರಬಹುದು ಅಂತನೂ ಅನ್ಸಿತ್ತಂತೆ. ಆದ್ರೆ ಮೇಜರ್ ಆಗಿ ಅತಿ ಹೆಚ್ಚಾಗಿ ಸುಳ್ಳು ಅಂತ ಅನ್ಸಿತ್ತಂತೆ.
ಹ್ಮ್ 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 ಹ್ಮ್
ಆಗ್ಲೇ ಹೇಳಿದ್ರಂತೆ ಅವರು ಸೌಜನ್ಯ ಪರ ಹೋರಾಟಗಾರರಿಗೆ, ಒಂದು ವೇಳೆ ಏನಾದ್ರೂ ಸುಜಾತ ಭಟ್ ಮತ್ತೆ ಅನನ್ಯ ಭಟ್ ಕೇಸ್ ವಿಚಾರದಲ್ಲಿ ಏನಾದ್ರು ತನಿಖೆ ಮುಂದುವರೆದ್ರೆ ಬಹುತೇಕ ನಾವು ಫೇಲ್ಯೂರ್ ಆಗ್ತೀವಿ, ಇದರಿಂದ ಸೌಜನ್ಯ ಪರ ಹೋರಾಟಗಾರರಿಗೆ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇದೆ ಅಂತ ಅವರು ಆಗ್ಲೇ ಅಂದುಕೊಂಡಿದ್ರಂತೆ, ಅವ್ರ ಆಪ್ತರಿಗೆ ಹೇಳಿದ್ರಂತೆ.
ಹ್ಮ್ ಹ್ಮ್
ಅದರಿಂದ ಬೀಳ್ಬೇಡಿ, ಸುಜಾತ ಭಟ್ ಕೇಸಿಂದ ಬೀಳ್ಬೇಡಿ, ಅನನ್ಯ ಭಟ್ ಕೇಸಿಂದ ಬೀಳ್ಬೇಡಿ, ಅದು ಬಹುತೇಕ ಸುಳ್ಳು, ಇದೇನೋ ಷಡ್ಯಂತ್ರ ನಡೀತಾ ಇದೆ ಅಂತ ಅವ್ರು ಆಗ್ಲೇ ಹೇಳಿದ್ರಂತೆ.
ಹ್ಮ್ ಹೌದೌದು.
ಈಗ ಅವ್ರಿಗೊಂದು ಸಂಶಯ ಇತ್ತಂತೆ, ಬಹುತೇಕ ನಿಜ ಇರ್ಬೋದೇನೋ ಅನ್ನೋ ಸಂಶಯ ಇತ್ತಂತೆ ರೋಶ್ನಿ.
ಹ್ಮ್ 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 ಎಲ್ಲೋ ಒಂದ್ ಕಡೆ ಅದು ಇಲ್ಲ, ನಿಜ ನೋಡಿದ್ವಲ್ಲ ಒಂದೊಂದು ರೀತಿ ಹೇಳಿಕೆಗಳು
ಆಗ ನಿಜ ಇರ್ಬೋದೇನೋ ಕೆಲವೊಂದು ಮೂಲೆಯಲ್ಲಿ. ಈಗ ಅದು ಇಲ್ವಂತೆ, ಈಗ ಅದು ಇಲ್ವಂತೆ. ಸೊ ನನ್ನನ್ನ ಕೇಳಿದ್ರೆ ಬಹುತೇಕ 90% ಈ ಸುಜಾತ ಭಟ್ ಅನ್ನೋರು ಎಲ್ಲೋ ಒಂದ್ ಕಡೆ ತನಿಖೆಯ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಸುಳ್ಳ.
ನಮಗೆ ದಯವಿಟ್ಟು ಸುಳ್ಳು ಬಳ್ಳೆ ಎಲ್ಲ ಹೇಳ್ಕೊಂಡು ನಮ್ಗೆ ತಪ್ಪಿತಸ್ಥರಿಗೆ ನ್ಯಾಯ ಕೊಡ್ಸೋದು ಹಾಳು ಮಾಡಿಬಿಡ್ಬೇಡಿ.
ಹ್ಮ್ ಅಂದ್ರೆ ಈ ಧರ್ಮಸ್ಥಳ ಕೇಸಿಂದ ಏನಾದ್ರೂ ಇದಾಗ್ಬೇಕು ಅಂತನಾ?
ಈಗ ಏನಾಗುತ್ತೆ ಗೊತ್ತಾ ರೋಶ್ನಿ, ತನಿಖೆ ಹಿಂಗ್ ಸಾಕ್ತಾ ಇರುತ್ತೆ, ಏನೋ ಒಂದು ತಪ್ಪುಗಳು ಆಗಿರಬಹುದು, ಅಲ್ಲಿ ನಡೆದಿರಬಹುದು, ನಮಗೆ ಗೊತ್ತಿಲ್ಲ, ನಡೆದಿದ್ರು ನಡಿಬಹುದು, ನಡೆದಿದೆ ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಪರಮೇಶ್ವರ್ ಅದನ್ನೇ ಹೇಳ್ತಾರೆ, ನಡೆದಿದೆ ಅಂತ ಹೇಳಕ್ಕಾಗಲ್ಲ, ನಡೆದಿಲ್ಲ ಅಂತ.
ಹೌದು, ಎಸ್, ಹೌದೌದೌದು. ಹ್ಮ್ ಹ್ಮ್
ಒಂದು ವೇಳೆ ನಡೆದಿದ್ರೆ ಈಕೆ ಮಾಡುವಂತ ಸುಳ್ಳು ಆರೋಪದಿಂದ ಕೊನೆಗೆ ಇದೆಲ್ಲಾ ಸುಳ್ಳು ಅಂತ ಕನ್ಕ್ಲೂಷನ್ಗೆ ಬಂದು, ಇದು ಷಡ್ಯಂತ್ರ ಅಂತ ಕನ್ಕ್ಲೂಷನ್ಗೆ ಬಂದು, ಆಮೇಲೆ ಕೊನೆಗಲ್ಲಿ ಏನಾದ್ರು ನಡೆದಿದ್ರೆ ಅವರು ತಪ್ಪಿಸ್ಕೊಂಡಂಗಾಗಲ್ವಾ?
ಹ್ಮ್ ಹ್ಮ್ ಹೌದು, ಖಂಡಿತ ಖಂಡಿತ.
ಆಗುತ್ತಾ ಆಗಲ್ವಾ? ಇಂಥವ್ರು ಮಾಡೋದ್ರಿಂದ ಇವರು ಮ್ಯಾಜಿಕ್ ಅಜ್ಜಿ ಮ್ಯಾಜಿಕ್ ಅಜ್ಜಿ ಅಂತ ಈಗ ಫುಲ್ಲು ವೈರಲ್ ಆಗ್ತಾ ಇದ್ದಾರೆ.
ಮ್ಯಾಜಿಕ್ ಅಜ್ಜಿ ಅಂತ ವೈರಲ್ ಆಗ್ತಿದಾರೆ.
ಆದ್ರೆ ಒಂದು ಕೊನೆದಾಗಿ ಹೇಳೋದು, ನಾವು 90% ಅಷ್ಟೇ ಸುಳ್ಳು ಅಂತ ಹೇಳ್ತಾ ಇದೀವಿ.
ಹ್ಮ್
ಒಂದು ವೇಳೆ 10% ಏನಾದ್ರೂ ಸತ್ಯ ಆಗಿದ್ರೆ, ಸುಜಾತ ಭಟ್ ಅವರ ಮಗಳು ಅನನ್ಯ ಭಟ್ ಇದ್ದಿದ್ದೇ ನಿಜ ಆಗಿದ್ರೆ, ಆಕೆ ತೋರಿಸ್ತಿರುವಂತ ಫೋಟೋ ನಿಜನೇ ಆಗಿದ್ರೆ, ಆಕೆ ಧರ್ಮಸ್ಥಳದಲ್ಲಿ ಕಾಣೆ ಆಗಿದ್ರೆ, ಈ ವಿಚಾರ SITಗೀಗ ವಹಿಸಿದ್ದಾರೆ.
ಆಗಿದ್ರೆ ವಹಿಸಿದ್ದಾರೆ. ಎಸ್, ಹೌದು.
ಸೊ ಹಂಗಾಗಿ SIT ತನಿಖೆ ಆಗ್ಲಿ, ಆದಷ್ಟು ಬೇಗ ಇದಕ್ಕೊಂದು ಕನ್ಕ್ಲೂಷನ್ ಸಿಗ್ಲಿ.
ಸಿಗಲಿ.
ಆಮೇಲೆ ಜನರು ಕೂಡ ನೀವು ಕಮೆಂಟ್ ಮಾಡ್ಬೋದು, ಏನು ನಿಜನಾ ಸುಳ್ಳ ಅಂತ.
ಹ್ಮ್
ಓಕೆ, ಬನ್ನಿ ತಗೊಳ್ಳಿ ಅದು Ananya Bhat versus Vasanthi online graphics ತಗೊಳ್ಳಿ.
ಎಸ್, ಈಗ ಒಂದಷ್ಟು ಗ್ರಾಫಿಕ್ಸ್ ಇದೆ, ನೋಡ್ತಾ ಹೋಗೋಣ. ಅನನ್ಯ ಭಟ್ ವರ್ಸಸ್ ವಾಸಂತಿ ಅಂದ್ರೆ ಇಲ್ಲಿ ದೊಡ್ಡ ಪ್ರಶ್ನೆ ಮೂಡಿದೆ. ಇಲ್ಲಿ ಅನನ್ಯ ಭಟ್ ಅಂತ ವಾಸಂತಿ ಫೋಟೋ ತೋರಿಸಿದ್ದ ಸುಜಾತ ಭಟ್, ಈ ಹಿಂದೆ ಸುಜಾತ ಭಟ್ ತೋರಿಸಿದಂತಹ ಫೋಟೋ ಮೊನ್ನೆ ಅಷ್ಟೇ ರಿವೀಲ್ ಮಾಡಿದ್ರು. ಅನನ್ಯ ಭಟ್ ಇದೇ ನನ್ನ ಮಗಳ ಫೋಟೋ ಅಂತ ಹೇಳಿ ಇದ್ರಲ್ಲಿ ಸೋಷಿಯಲ್ ಮೀಡಿಯಾಗಳೆಲ್ಲ ಪೋಸ್ಟ್ ಮಾಡ್ತಾರೆ. ಜೊತೆಗೆ ಒಂದಷ್ಟು ಮಾಧ್ಯಮದ ಮುಂದೆ ಕೂಡ ಹೇಳ್ತಾರೆ. ಸುಜಾತಾ ಭಟ್ ತೋರಿಸಿದ್ದ ಫೋಟೋದ ಅಸಲಿಯತ್ತು ಬಿಚ್ಚಿಟ್ಟಿದ್ದಾರೆ ವಿಜಯ್ ಅನ್ನೋಂಥವ್ರು. ಈ ಫೋಟೋದಲ್ಲಿರೋದು ಅನನ್ಯ ಭಟ್ ಅಲ್ಲ, ನನ್ನ ತಂಗಿ ವಾಸಂತಿ ಅಂತ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿದ್ದಾರೆ ನೋಡಿ ಈ ಒಂದು ಪ್ರಕರಣದಲ್ಲಿ. ವಾಸಂತಿ ಮತ್ತು ಶ್ರೀವತ್ಸ ಪ್ರೀತಿಸಿ 2007ರಲ್ಲಿ ಮದುವೆ ಆಗಿದ್ರು. ಮದುವೆಯಾದ ಒಂದೇ ತಿಂಗಳಿಗೆ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಹಾಗಾದ್ರೆ ಇದು ಆತ್ಮಹತ್ಯೆ ಅನ್ನೋಂತಹ ಒಂದು ಗಂಭೀರವಾದಂತಹ ಹೇಳಿಕೆ ಕೊಡ್ತಾ ಇದ್ದಾರೆ. ನನ್ನ ತಂಗಿ ವಾಸಂತಿ ಫೋಟೋ ದುರ್ಬಳಕೆ ಆಗ್ತಾ ಇದೆ. ಸುಜಾತಾ ಭಟ್ಗೆ ನನ್ನ ತಂಗಿ ವಾಸಂತಿ ಫೋಟೋ ಹೇಗ್ ಸಿಕ್ತು ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ವಾಸಂತಿ ಅವರ ಮದುವೆ ಕಾರ್ಡ್ ಫೋಟೋ ಇಟ್ಟುಕೊಂಡಿರುವಂತಹ ವಿಜಯ್, ಸುಜಾತಾ ಭಟ್ ವಿರುದ್ಧ ದೂರು ನೀಡಲು ವಿಜಯ್ ಕುಟುಂಬಸ್ಥರು ಇದೀಗ ಚಿಂತನೆ ನಡೆಸ್ತಾ ಇದ್ದಾರೆ.
ಎಸ್.
ನೋಡಿ, ವಿಜಯ್ ಅನ್ನೋರು ಒಂದ್ ರೀತಿಯಾದಂತಹ ಕಾಂಟ್ರವರ್ಸಿ ಹುಟ್ಟಾಕ್ಸಿದ್ದಾರೆ ಈ ಒಂದು ಕೇಸಲ್ಲಿ. ನನ್ನ ತಂಗಿ ಮದುವೆ ಆಗಿದ್ಲು 2007ರಲ್ಲಿ, ಅದಾದ್ಮೇಲೆ ಪ್ರೀತಿಸಿ ಮದುವೆ ಆಗಿದ್ಲು, ಅದಾದ್ಮೇಲೆ ಒಂದ್ ತಿಂಗಳಾದ್ಮೇಲೆ ಆತ್ಮಹತ್ಯೆ ಮಾಡ್ಕೊಂಡಿದ್ಲು, ಯಾಕೆ ಬೇರೆ ಏನೋ ಕಾರಣ ಇತ್ತು. ಆದ್ರೆ ಇಲ್ಲಿ ನನ್ನ ತಂಗಿ ಫೋಟೋ ಇಟ್ಕೊಂಡು ಇಲ್ಲೇನೋ ಮಿಸ್ಗೈಡ್ ಮಾಡ್ತಿದ್ದಾರೆ, ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಈ ರೀತಿಯಾದಂತಹ ಗಂಭೀರವಾದಂತಹ ಆರೋಪ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಅದ್ರ ಜೊತೆಗೆ ಇಲ್ಲಿ ಬಹಳ ಕನ್ಫ್ಯೂಷನ್ ಆಗ್ತಾ ಇದೆ.
ಆಮೇಲೆ ರೋಶ್ನಿ, ನಾವು
ಇಲ್ಲಿ ಯಾರು ಬರ್ತಾರೆ ಇನ್ನ ಇವಾಗ ಇನ್ನ ಈ ಕೇಸಲ್ಲಿ ಅದೆಷ್ಟು ಜನ ಬರ್ತಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಗೊಂದಲ, ವಾಸಂತಿ ಬರ್ತಾರೆ, ಮುಂದೆ ಬಸಂತಿ ಬರ್ಬೋದು, ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ, ವಾಸಂತಿನೋ ಬಸಂತಿನೋ.
ಬರ್ಬೋದು, ಈಗ ವಿಜಯ್ ಬಂದಿದ್ದಾನೆ ಮತ್ತೆ ಅಜಯ್ ಬರ್ಬೋದು.
ಓಕೆ ಓಕೆ, ಈಗ ಈ ವಿಚಾರನ ನಾವು SIT ಬಿಟ್ಬಿಡೋಣ. SIT ಏನೋ ನೋಡ್ಕೋತಾರಂತೆ, ಅದು ತನಿಖೆಗೆ ಹಸ್ತಾಂತರಿಸಿ ಆದೇಶವನ್ನು ಹೊರಡಿಸಲಾಗಿದೆ, ಇರಲಿ.
ಎಸ್,
ಓಕೆ, ನೆಕ್ಸ್ಟ್ ಚಿತ್ರದುರ್ಗ ಸ್ಟೋರಿ ಕಡೆ ಹೋಗೋಣ.
ಹಾ,
ಇದು SIT ಬಿಟ್ಟಂತ ವಿಚಾರ. ಸುಜಾತಾ ಭಟ್ ನಾನು ಕನ್ಕ್ಲೂಷನಿಗೆ ಬರೋದು ಬೇಡ, ನಾವು ಕೂಡ ಕನ್ಕ್ಲೂಷನಿಗೆ ಬರೋದು ಬೇಡ.
ನಿಜ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಬೇಡ ಬೇಡ, ಹೌದು,
ನಾನು PCR ಅವರು ಟೈಮ್ ಕೊಡ್ತಾ ಇದ್ದೀನಿ, ಮಾತಾಡಿ, ನೆಕ್ಸ್ಟ್ ಚೈನ್ ಮಾಡ್ಕೊಳ್ಳಿ ಅಂತ, ಹಿಡ್ಕೊಂಡು ಕುತ್ಕೊಳ್ಳಿ ಅಂತಲ್ಲ. ಓಕೆ, ಪ್ರಕರಣವನ್ನ ತನಿಖೆಗೆ SITಗೆ ಹಸ್ತಾಂತರಿಸಿ ಆದೇಶ ಹೊರಡಿಸಿದ್ದಾರೆ. ಅನನ್ಯ ಭಟ್ ಕಾಣೆಯಾಗಿದ್ದು ಅದನ್ನ ಅಸಲಿನೋ ನಕಲಿನೋ ಏನೋ ಒಂದು ಆಗಲಿ, ನೋಡೋಣ.
ನೋಡೋಣ,
ಇನ್ನು ಓಕೆ, ಮುಂದಿನ ಸುದ್ದಿ ಹತ್ತ ಗಮನ ಹರಿಸೋಣ.
ಎಲ್ಲದಕ್ಕೂ ಕನ್ಕ್ಲೂಷನ್ ಸಿಗಲಿ ಅಷ್ಟೇ. ಹ್ಮ್ ಹ್ಮ್
ಏನು ಗೊತ್ತಿಲ್ಲ, ಬಹುಶಃ ನೋಡಿ, ಚಿತ್ರದುರ್ಗದಲ್ಲಿ ಭೀಕರ ಕೊಲೆಯಾಗಿದೆ. ಪ್ರಿಯತಮನಿಂದಲೇ ಪ್ರೇಯಸಿ ಕೊಲೆ. ಊರಿಗೆ ಹೋಗುತ್ತಿದ್ದೇನೆ ಎಂದಾಕೆ ಹೋಗಿದ್ದೆಲ್ಲಿಗೆ? ಹಾಸ್ಟೆಲ್ನಲ್ಲಿ ರಜೆ ಪತ್ರ ಕೊಟ್ಟೋಗಿದ್ದ ವರ್ಷಿತಾ ಪ್ರಿಯತಮೆಯನ್ನ ಕರೆಸಿ ಕೊಲೆ ಮಾಡಿದ್ದ ಪ್ರಿಯಕರ. ಅರೆಬರ ಸುಟ್ಟ ಸ್ಥಿತಿಯಲ್ಲಿ ಯುವತಿ ಮೃತದೇಹ ಪತ್ತೆಯಾಗಿದೆ. ಚಿತ್ರದುರ್ಗದಲ್ಲಿ ಬೆಚ್ಚಿ ಬೀಳಿಸಿದ ಪ್ರೇಮ್ ಕಹಾನಿ, ಪ್ರೀತಿಯಲ್ಲಿ ಮನಸ್ತಾಪ, 19ರ ಯುವತಿ ಮಟಾಶ್, ವಿಚಿತ್ರ ಪ್ರೀತಿ, ಆತುರದ ಕೊಲೆ, ನಡೆದೇ ಹೋಯ್ತು ದುರಂತ. ಮೀಟ್ ಮಾಡೋಣ ಎಂದು ಬೆಂಕಿ ಇಟ್ಟಿದ್ದ. ಇದೊಂದು ತ್ರಿಕೋನ ಪ್ರೇಮ, ಯುವತಿಯ ಬರ್ಬರ ಹತ್ಯೆ. ಏನೇನ್ ಮಾಡ್ಕೋತಾರ್ರಿ ಇವರೆಲ್ಲ?
ಹ್ಮ್ ಹ್ಮ್
ಇವ್ರಿಗೆ ಯಾಕೆ ಬೇಕು? ಏನ್ ಮಾಡ್ತಾ ಇದ್ದಾರೆ ಇವರೆಲ್ಲ? ಏನ್ ನಡೀತಾ ಇದೆ ಇಲ್ಲಿ ಚಿತ್ರದುರ್ಗದಲ್ಲಿ? ಇದೊಂದು ಭೀಕರ ಕೊಲೆ.
ಹ್ಮ್
ಇದು ಪ್ರಿಯತಮ ಅಲ್ಲ, ಬಹುಶಃ ಎಕ್ಸ್ ಪ್ರಿಯತಮ.
ಮೇಬಿ.
ಎಕ್ಸ್ ಪ್ರಿಯತಮ. ಹಾಸ್ಟೆಲ್ನಲ್ಲಿ ರಜೆ ಪತ್ರ ಕೊಟ್ಟೋಗಿದ್ದಂತ ವರ್ಷಿತ ಪ್ರಿಯತಮೆಯನ್ನ ಕರೆಸಿ ಕೊಲೆ ಮಾಡಿದ್ದ ಪ್ರಿಯಕರ. ಓಕೆ, ನೆಕ್ಸ್ಟ್ ಬ್ರೇಕಿಂಗ್ ತಗೊಳ್ಳಿ. ಪಟ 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 ಅಂತ ಬ್ರೇಕಿಂಗ್ ಹೋಗ್ತಾ ಇರಲಿ, back to back, back to back. ಕೊಲೆ ಸಂಬಂಧ ಯುವಕ ಚೇತನನ್ನ ತೀವ್ರ ವಿಚಾರಣೆ ಮಾಡಲಾಗ್ತಾ ಇದೆ. ಆತನ ಹೆಸರು ಚೇತನ್ ಅಂತ.
ಚೇತನ್, ಎಸ್.
ಚೇತನ್ಗೆ ಕ್ಯಾನ್ಸರ್ ಮೂರನೇ ಹಂತದಲ್ಲಿರುವಂತ ಬಗ್ಗೆ ಮಾಹಿತಿ.
ಎಸ್, ಇದೀಗ ಮತ್ತಷ್ಟು ಮಾಹಿತಿ ಇದೆ. ಚಿತ್ರದುರ್ಗದ ಬಾಲಕಿಯರ ವಸತಿ ಶಾಲೆ ವಿದ್ಯಾರ್ಥಿನಿಯಾಗಿದ್ಲು ವರ್ಷಿತಾ. ಹಾಸ್ಟೆಲ್ನಲ್ಲಿದ್ದಂತಹ ಕೊನೆ ಕ್ಷಣದ ವಿಡಿಯೋ ಇದೀಗ ಲಭ್ಯ ಆಗಿರುವಂತದ್ದು. ರೆಬೆಲ್ ಟಿವಿಗೆ ಮೃತ ವರ್ಷಿತಾ ಕೊನೆ ಕ್ಷಣದ ವಿಡಿಯೋ ಲಭ್ಯ ಆಗಿದೆ ಎಕ್ಸ್ಕ್ಲೂಸಿವ್ ಆಗಿ. ಕಾಲೇಜಿನ ಯೂನಿಫಾರ್ಮ್ನಲ್ಲಿದ್ದಂತಹ ಮೃತ ವರ್ಷಿತಾ ಯೂನಿಫಾರ್ಮ್ನಲ್ಲಿ ಸಹಪಾಠಿ ಜೊತೆ ತೆರಳಿದ್ಲು ವರ್ಷಿತಾ. ಈ ಒಂದು ವಿಡಿಯೋ ನಿಮ್ಮ ರೆಬೆಲ್ ಟಿವಿಗೆ ಸಿಕ್ಕಿರುವಂತದ್ದು ಎಕ್ಸ್ಕ್ಲೂಸಿವ್ ಆಗಿ. ಆಗಸ್ಟ್ 14ಕ್ಕೆ ರಜೆ ಕೋರಿ ಲೀವ್ ಲೆಟರ್ ಬರ್ದಿದ್ಲು ವರ್ಷಿತಾ. ಹಾಸ್ಟೆಲ್ ವಾರ್ಡನ್ಗೆ ಲೀವ್ ಲೆಟರ್ ಕೊಟ್ಟಿದ್ಲು. ಅದಾದ ಬಳಿಕ ರಜೆ ಹಾಕಿರುವಂತದ್ದು. ಹಾಸ್ಟೆಲ್ನಿಂದ ತೆರಳುವಂತಹ ಕೊನೆ ಕ್ಷಣದ ವಿಡಿಯೋ ಇದೀಗ ನಮಗೆ ಲಭ್ಯವಾಗಿದೆ. ಎಸ್, ಆ ವಿಡಿಯೋ ಕೂಡ ನೋಡೋಣ, ಅದರ ಜೊತೆ ಒಂದಷ್ಟು ಚರ್ಚೆ ಕೂಡ ಮಾಡೋಣ ಈ ಒಂದು ಕೇಸಲ್ಲಿ. ಏನನ್ಸುತ್ತೆ ದಿವಿತ್, ಇಲ್ಲಿ ಪ್ರೀತಿ, ವಿಶ್ವಾಸ, ಲವ್ ಎಲ್ಲಿ ಹೋಗ್ತಾ ಇದೆ, ಇವೆಲ್ಲ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗಷ್ಟೇ ನೋಡ್ತಾ ಇದೀವಿ ಇಂತಹ ಪ್ರಕರಣಗಳು ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ. ಇವೆಲ್ಲ ನೋಡ್ತಾ ಪ್ರೀತಿ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟಿದೆ ಬಿಡಿ.
ನಮ್ಮ BP Sangameshi ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ ಇನ್ಸೈಡ್ ಆಗಿ.
ಓ ಓಕೆ.
ಒಂದಷ್ಟು ಜನ ಅಲ್ಲಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಒಂದಷ್ಟು ಜನ ಪ್ರತಿಭಟನೆಗಳು ಆಗ್ತಾ ಇದೆ.
ಹ್ಮ್
ನೋಡಿ, ಏನೇ ಆಗಿರ್ಲಿ ಇವರ ಬದುಕಲ್ಲಿ, ಆದ್ರೆ ಕೊಲೆ ಮಾಡೋ ಹಂತಕ್ಕೆ ಯಾವತ್ತೂ ಇಳಿಬಾರ್ದು.
ಇಳಿಬಾರ್ದು.
ನಾನು ಮೊದಲಿಗೆ ಹೇಳ್ತಾ ಇದ್ದೀನಿ, ಈತನನ್ನ ವಿಚಾರಣೆ ಮಾಡಿ ಅರೆಸ್ಟ್ ಮಾಡಿ ಇವನಿಗೆ ಬೆಂಡೆತ್ತಿ, ಇನ್ನೊಂದ್ಸಲ ಯಾವತ್ತೂ ಈ ಥರ ಯೋಚನೆ ಮಾಡಬಾರ್ದು ಅಂತ ಹೇಳೋಣ ಅಂತ ಅನ್ಕೊಂಡ್ರೆ ಆತನಿಗೆ ಕ್ಯಾನ್ಸರ್ ಮೂರನೇ ಸ್ಟೇಜ್.
ಹ್ಮ್ ಹ್ಮ್ ಹಾಗಂತ ಸಾಯಿಸ್ಬಿಡೋದಾ?
ಅಲ್ಲ ಕೇಳಿ ಒಂದು ನಿಮಿಷ, ಅವನಿಗೆ ಕ್ಯಾನ್ಸರ್ ಮೂರನೇ ಸ್ಟೇಜ್, ಬದುಕಲ್ಲಿ ಆತ ಆಲ್ರೆಡಿ ಸತ್ತಿದ್ದಾನೆ.
ಹಾ. ಹ್ಮ್
ಆತನನ್ನ ವಿಚಾರಣೆ ಮಾಡಿ ಏನು ಪ್ರಯೋಜನ, ಜೈಲಿಗೆ ಹಾಕಿ ಏನು ಪ್ರಯೋಜನ?
ಹ್ಮ್
ಆದರೂ ಕೂಡ ಕಾನೂನಿನ ಪ್ರಕಾರ ಆತನಿಗೆ ಶಿಕ್ಷೆ ಆಗ್ಬೇಕು.
ಆಗುತ್ತೆ,
ಆಗ್ಲಿ, ಆತ ಕ್ಯಾನ್ಸರ್ ಬಂದು ಆತ ಪ್ರಾಣ ಕಳ್ಕೊಂಡ್ರು ಕೂಡ ಜೈಲಿನಲ್ಲೇ ಅದು ಸಾಧ್ಯನೋ ಸಾಧ್ಯತೆನೋ ಅಥವಾ ಕೋರ್ಟ್ ಏನ್ ಡಿಸಿಷನ್ ತಗೋತೋ, ಕಾನೂನು ಯಾವ ರೀತಿ ಅದನ್ನ ತೆಗೆದುಕೊಳ್ಳುತ್ತೋ, ಆತನಿಗೆ ಕ್ಯಾನ್ಸರ್ ಇದೆ ಮೂರನೇ ಸ್ಟೇಜ್ ಅಂದಾಗ ಅದನ್ನ ಯಾವ ರೀತಿ ಕನ್ಸಿಡರ್ ಮಾಡುತ್ತೋ ಕಾದು ನೋಡೋಣ.
ಗೊತ್ತಿಲ್ಲ. ಅಂದ್ರೆ ಏನಾದ್ರೂ ಅವರಿಗೆ ಇದ್ ಕೊಡ್ಬೋದಾ ಅಂತ.
ಅಸಲಿ ಪಿಕ್ಚರ್ ಬಂದ್ಬಿಡೋಣ. ರೋಶ್ನಿ, ನೀವು ಹೇಳಿದ್ರಿ ಪ್ರೀತಿ ಮೇಲೆ ಜಿಗುಪ್ಸೆ ಬಂದಿದೆ ಅಂತ, ಅದನ್ನ ನಾನು ಹೇಳ್ಬೇಕು, ನೀವಲ್ಲ ಈ ಕೇಸಲ್ಲಿ.
ಹ್ಮ್ ಹ್ಮ್ ಬಂದ್ಬಿಟ್ಟಿದೆ, ಹೌದು. ಯಾಕೆ ಯಾಕೆ?
ಯಾಕೆ ಹೇಳಿ? ನಾನು ಹೇಳಿದ್ನಲ್ಲ, ನಮ್ಮ ಸಂಗಮೇಶ್ ಮಾಹಿತಿ ಕಲೆ ಹಾಕ್ಬಿಟ್ಟವನೆ.
ಹಾ ಹ್ಮ್
18 ಸಿಮ್ ಯೂಸ್ ಮಾಡ್ತಿದ್ಲಂತೆ ಸೆಕೆಂಡ್ PUCಗೆ ಈಕೆ.
ಹೌದು.
ನಾನು 2 ಸಿಮ್ ಯೂಸ್ ಮಾಡೋತ್ತಿಗೆ ಸುಸ್ತಾಗ್ಬಿಡುತ್ತೆ.
ಹ್ಮ್
ಒಂದು ಸಿಮ್ಮಿಗೆ ಕರೆನ್ಸಿ ಹಾಕ್ಸಿ ಇನ್ನೊಂದು ಸಿಮ್ನ ಇನ್ಕಮಿಂಗ್ ಕಾಲ್ನ ಉಳಿಸ್ಕೋಬೇಕು ಅನ್ನೋದಕ್ಕೆ ಕರೆನ್ಸಿ ಹಾಕ್ಸಕ್ಕೆ ಸುಸ್ತಾಗುತ್ತೆ ನಮಗೆ.
ಹೌದು.
ಏನಪ್ಪ ಅನಿಲ್, ನಿಂಗೆ ಸುಸ್ತಾಗಲ್ವಾ?
ಹ್ಮ್
ಅನಿಲ್, ಎಷ್ಟು ಸಿಮ್ ಮೇಂಟೈನ್ ಮಾಡ್ತಿದ್ದೀರಾ ನೀವು?
ಒಂದೇ, ಓ ಒಂದೇ ಅಂತೆ.
ಒಂದೇ ನಿಜಾನ ಅದು?
ಓ 18 ಸಿಮ್ ಯೂಸ್ ಮಾಡ್ತಿದ್ರಂತೆ ಈಕೆ.
ಏನಕ್ಕೆ ಅಷ್ಟೊಂದು?
ಬಂದಿರುವಂತ ಮಾಹಿತಿ ಒಂದು ಇದೇ, ನಮ್ಮ ಆರೋಪ ಅಲ್ಲ ಅಥವಾ ಅದು ಕ್ಲಿಯರ್ ಅಂತಲ್ಲ, ಒಂದು ಎಲ್ಲ ಮೂಲಗಳಿಂದ ಬಂದಂತ ಮಾಹಿತಿ.
ಹೌದು ಹೌದು, ಅದು ಮಾಹಿತಿ ಹಾಗೆ ಇದೆ. ಹ್ಮ್
ಇದ್ರ ಬಗ್ಗೆನೂ ತನಿಖೆ ಮಾಡಲಿ ಅವರು.
ಹ್ಮ್
ಆಮೇಲೆ ಈಕೆ ಈ ಹುಡುಗರನ್ನ ಪ್ರೀತಿ ಮಾಡ್ತಿದ್ಲಂತೆ.
ಹ್ಮ್ ಚೇತನ್. ಹ್ಮ್
ಇವರು ಎಲ್ಲ ಸುತ್ತಾಡಿದ್ದಾರೆ ಕೂಡ, ಎಲ್ಲ ಕಡೆ ಸುತ್ತಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಈಕೆ ಗರ್ಭಿಣಿ ಆಗಿದ್ಲು ಅಂತನೂ ಕೂಡ ಕೇಳ್ಪಟ್ಟೆ.
ಹ್ಮ್ ಹ್ಮ್
ಯಾವಾಗ ಈತನಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ಈತನನ್ನ ಆಕೆ ದೂರ ಮಾಡಿದ್ಲು ಅನ್ನೋ ಮಾಹಿತಿಯೂ ಇದೆ.
ದೂರ ಮಾಡಿದ್ಲು ಅಂತನಾ?
ಅದು ತನಿಖೆ ಆಗ್ಲಿ, ಏನು ವಿಚಾರ ಸತ್ಯನ ಸುಳ್ಳು ಅಂತ. ಯಾರಾದ್ರೂ ಸುಳ್ಳು ಸುಳ್ಳು ಆರೋಪನು ಮಾಡಿರಬಹುದು, ಆಯ್ತಾ?
ಬಹುದು. ಸದ್ಯಕ್ಕೆ ನಮಗಿರುವಂತ ಮಾಹಿತಿ ಅದು ಅಷ್ಟೇ
ನಮ್ಮ ಸಂಗಮೇಶ್ ಒಳ್ಳೆ ಹುಡುಗ ಅಂತೇಳಿ ಅವನಿಗೆ ಈ ತರ ಸುಳ್ಳು ತಲೆ ತುಂಬಿರಬಹುದು, ಯಾರಿಗ್ ಗೊತ್ತು.
ಇರ್ಬೋದು. ಹ್ಮ್
ಸೊ ಅದಕ್ಕೆ ಅದು ಕೂಡ ತನಿಖೆ ಆಗ್ಲಿ.
ಹ್ಮ್
ಆಮೇಲೆ ಒಂದು ಈಗ ರೀಸೆಂಟ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಘಟನೆಗಳು ನಡೀತು.
ಹ್ಮ್ ಹ್ಮ್
ರೋಶ್ನಿ, ಒಬ್ಬ ಯುವಕನಿಗೆ ಮದುವೆ ಆಗಿದ್ರು, ಪ್ರೀತಿಸಿ ಮದುವೆ ಆಗಿದ್ರು.
ಹ್ಮ್
9 ವರ್ಷನೋ 14 ವರ್ಷನೋ ಪ್ರೀತಿಸಿ ಮದುವೆ ಆಗಿದ್ರು.
ಹ್ಮ್
ಆತನಿಗೆ ಯಾವುದೋ ಒಂದು ರೋಗ ಬಂತು, ಡಿಸೀಸ್.
ಎಸ್ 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 ಹೌದೌದು.
ಆಗ ಆಕೆ ಆತನನ್ನ ಕೊನೆಯವರೆಗೂ ಕೂಡ ನೋಡಿಕೊಂಡು, ಕೊನೆ ಕ್ಷಣದವರೆಗೂ ಕೂಡ ಅವನಿಗೋಸ್ಕರನೇ ಬದುಕಿ, ಅವನನ್ನ ಈ ಭೂಮಿಯಿಂದ ಕಳಿಸ್ಕೊಡೋವರೆಗೂ ಕೂಡ ಆಕೆ ಆತನನ್ನ ಬಹಳ ಚೆನ್ನಾಗಿ ಆರೈಕೆ ಮಾಡಿದ್ಲು.
ಕ್ಯಾನ್ಸರ್ ಕ್ಯಾನ್ಸರ್ ನೋಡ್ಕೊಂಡಿದ್ಲು. ಹೌದು, ಬದುಕಿ. ಹ್ಮ್ ಹೌದು, ಪ್ರೀತಿ ಅಂದ್ರೆ.
ಅದು ಪ್ರೀತಿ ಅಂದ್ರೆ. ಕ್ಯಾನ್ಸರ್ ಬಂದಿದೆ ಅನ್ನೋ ಕಾರಣಕ್ಕೆ ಬಿಟ್ಟೋದ್ರೆ ಹೆಂಗ್ರಿ ಅದು? ಈಗ ಇವರೆಲ್ಲ ಪ್ರೀತಿ ಮಾಡ್ಬೋದು, ಇವರೆಲ್ಲ ಬಿಟ್ಟು ಹೋಗ್ಬೋದು.
ಹ್ಮ್
ಈಗ ನಾನು ಪ್ರೀತಿ ಬಗ್ಗೆ ನಂಬಿಕೆ ಹೋಗಿದೆ ಅಂತ ನಾನು ಹೇಳ್ಬೇಕು, ನೀವಲ್ಲ. ಬಿಟ್ಟೋದ್ಲು ಅಂದ ಮಾತ್ರಕ್ಕೆ ನಮ್ಮ ಹುಡುಗರು ಎಲ್ಲೇ ಇರು ನೀನ್ ಚೆನ್ನಾಗಿರು ಅಂತಾರೆ.
ಹ್ಮ್
ಹಿಂಗ ಅಂದ್ಕೊಂಡಿದ್ರೆ ತೆಪ್ಪಗೆ ಚಂದ.
ಹ್ಮ್ ಹಂಗೆ ಇರ್ಬೇಕು, ಚಂದ.
ಅದು ಬಿಟ್ಬಿಟ್ಟು ಕರೆದು ಬಿಟ್ಟು ಸುಡೋದು ಅಂದ್ರೆ ಏನಣ್ಣಯ್ಯ, ಏನ್ ಸ್ವಾಮಿ? ಇದು ನಿಜವಾದ ಪ್ರೀತಿ ಅಲ್ಲ.
ಅಲ್ಲ, ತಪ್ಪಂದ್ರೆ ಎಲ್ಲರೂ ಮಾಡೇ ಮಾಡ್ತಾರಲ್ವಾ?
ಆಕೆಯದ್ದು ನಿಜವಾದ ಪ್ರೀತಿ ಅಲ್ಲ, ಈತನದ್ದು ನಿಜವಾದ ಪ್ರೀತಿ ಅಲ್ಲ.
ಹ್ಮ್ ಅಲ್ಲ,
ಆಕೆ ಬಿಟ್ಟೋದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಕೆಯನ್ನ ಕರೆದು ನೀನು ಬೆಂಕಿ ಹಾಕಿ ಸುಡ್ತೀಯಾ, ಇಷ್ಟು ಚಿಕ್ಕ ವಯಸ್ಸಿಗೆ ನಿನ್ನ ಮನಸ್ಥಿತಿ ಇಂಥ ಕ್ರೂರ ಅಂತಂದ್ರೆ ಯಾವ ಸೀಮೆ ಪ್ರೀತಿನಯ್ಯ ನಿಂದು? ಯಾವ ಸೀಮೆ ಪ್ರೀತಿ? ಇವೆಲ್ಲ ಬೇಕಾ? ಬನ್ನಿ.
ಪ್ರೀತಿ ಅಲ್ಲ ಅದು ಬಿಡಿ.
ಚಿತ್ರದುರ್ಗದ ಪದವಿ ವಿದ್ಯಾರ್ಥಿನಿ ವರ್ಷಿತಾ, ಆಕೆಗೆ ಇನ್ನು 19 ವರ್ಷ, ಹತ್ಯೆಯಾಗಿದೆ.
ಹ್ಮ್
ಬ್ರೇಕಿಂಗ್ ಕಣಪ್ಪ ಅನಿಲ. ಚಿತ್ರದುರ್ಗ ಗ್ರಾಮ ಠಾಣೆ ಪೊಲೀಸರಿಂದ ಆರೋಪಿಯ ಬಂಧನವಾಗಿದೆ. ಪೊಲೀಸರ ಮುಂದೆ ಆರೋಪಿ ಚೇತನ್ ತಪ್ಪೊಪ್ಪಿಗೆ ಒಪ್ಕೊಂಡ್ಬಿಟ್ಟಿದ್ದಾನೆ. ಇರ್ಲಿ. ಚಿತ್ರದುರ್ಗದ ಕಳಗೋಟೆ ಬಡಾವಣೆಯ ಚೇತನ್ ವರ್ಷಿತಾಳನ್ನ ಪ್ರೀತಿ ಮಾಡುತ್ತಿದ್ದ. ಇತ್ತೀಚೆಗೆ ಚೇತನ್ನಿಂದ ಅಂತರ ಕಾಯ್ದುಕೊಂಡಿದ್ದ ವರ್ಷಿತಾಗೆ ಬೇರೊಬ್ಬನ ಜೊತೆ ಸಂಬಂಧ ಇತ್ತಂತ ನೋಡಿ. ಇದನ್ನ ಹೇಳೋದು ಬಿಟ್ಬಿಟ್ಟೆ ನಾನು.
ಹ್ಮ್
ಆತನನ್ನ ಬಿಟ್ಟು ಇನ್ನೊಬ್ಬನ್ನ ಲವ್ ಮಾಡಿದ್ಲು ಅವಳು. ಇದು ಪ್ರೀತಿನಾ?
ಖಂಡಿತ ಇಲ್ಲ ಬಿಡಿ.
ಇದರಿಂದ ಕೋಪಗೊಂಡಿದ್ದ ಆರೋಪಿ ಚೇತನ್ ಗೋನೂರು ಬಳಿ ಕರೆದೊಯ್ದು ವರ್ಷಿತಾಳ ಕೊಲೆ ಮಾಡಿದ್ದು. ಇದು ನ್ಯಾಯನಾ?
ಹ್ಮ್
ಇದು ತಪ್ಪು. ಆ ವರ್ಷಿತಾ ಕೊಲೆ ಬಳಿಕ ಪೆಟ್ರೋಲ್ ಸುರಿದು ಬೆಂಕಿ. ಒಬ್ಬೊಬ್ಬೊಬ್ಬ ಪ್ರೇಮಿಯ ಸಂಘ ಹದಿಹರೆಯದ ವಯಸ್ಸಲ್ಲೇ ಜೀವಭಂಗ. ಏನೋ ಸಂಗಮೇಶ ಲೈನಿದು.
ಬಾಬಾ.
ಪ್ರೇಮಿಯ ಸಂಘ ಹದಿಹರೆಯದ ವಯಸ್ಸಲ್ಲೇ ಜೀವಭಂಗ. ಅಬ್ಬಬ್ಬಬ್ಬ, ಕವಿ ಆಗ್ಬಿಟ್ಟೆ ಕಣೋ.
ಹ್ಮ್
ಓಕೆ ನೋಡಿ, ಕೋಪಗೊಂಡಂತೆ ನನಗೆ ಈ ಥರ ಪ್ರಕರಣಗಳು ಬಂದಾಗ ನನಗೆ ನೇರವಾಗಿ ಯಾವ ಪ್ರಕರಣ ಎಕ್ಸಾಂಪಲ್ ಕೊಡ್ತೀರಾ ಅಂದರೆ ಯಾವ ಪ್ರಕರಣ ಎಕ್ಸಾಂಪಲ್ ಕೊಡ್ತೀರಾ ನೀವು ಈ ಥರ ಪ್ರಕರಣ ಬಂದಾಗ?
ಹ್ಮ್
ಈಗ ಕೋರ್ಟ್ಗಳಲ್ಲಿ ಇದನ್ನು ವಾದ ಮಾಡಬೇಕಾದ್ರೆ, ವಾದ ಪ್ರತಿವಾದ ಮಾಡಬೇಕಾದ್ರೆ ಯಾವ್ದಾದ್ರು ಒಂದು ಕೇಸ್ ಹಿಡ್ಕೊಂಡೆ ನಿಮಗೆ ನೋಡಿ ಈ ಕೇಸ್ನಲ್ಲಿ ಹಿಂಗಾಗಿತ್ತು, ಈ ರೀತಿ ಶಿಕ್ಷೆ ಸಿಕ್ಕಿತ್ತು ಅಂತೇಳಿ ಎಕ್ಸಾಂಪಲ್ ಕೊಡ್ತಾರೆ.
ಹ್ಮ್
ನೀವು ಯಾವ ಪ್ರಕರಣ ನಿಮಗೆ ನೆನಪಾಗುತ್ತೆ ತಕ್ಷಣಕ್ಕೆ?
ನನಗೆ ಥಟ್ಟಂತ ನೆನಪಾಗೋದು ನೇಹಾ ಹಿರೇಮಠ ಕೊಲೆ.
ಅಲ್ಲ
ಅದು ಕೂಡ ಸೇಮ್ ಇದೆ. ಅಂದ್ರೆ ಇದು ಕ್ಯಾನ್ಸರು ಅಥವಾ ಬೇರೆ ಏನೋ ರೋಗ ಅಂತಲ್ಲ, ಇಲ್ಲೇ ಏನೋ ಲವ್ ಮಾಡಿರ್ತಾನೆ ಅಥವಾ ಏನ್ ಬಿಟ್ಬಿಟ್ಟಿರ್ತಾಳೆ, ದೂರ ಹೋಗಿರ್ತಾಳೆ ಅನ್ನೋ ಒಂದು ರೀಸನ್ಗೆ ಅವಳು, ಅಲ್ಲ ಎಕ್ಸಾಂಪಲ್ ಅಷ್ಟೇ ಹೇಳ್ತಾ ಇದ್ದೀನಿ, ಸಿಮಿಲರ್ ಆಗಿರುವಂತದ್ದು.
ಅಲ್ಲಲ್ಲ, ನಾನು ಇದೇ ರೀತಿಯಾದ ಪ್ರಕರಣ ಅಂತಲ್ಲ ನಾನು ಕೇಳ್ತಾ ಇರೋದು. ನಾನು ಇದೇ ರೀತಿಯ ಸಿಮಿಲರ್ ಪ್ರಕರಣ ಅಲ್ಲ, ಕೋರ್ಟ್ನಲ್ಲಿ ವಾದ ಪ್ರತಿವಾದ ಮಾಡೋದಕ್ಕೆ ಯಾವ ಪ್ರಕರಣವನ್ನ ಎಕ್ಸಾಂಪಲ್ ಆಗಿ ತಗೊಳ್ಬೋದು ಅಂತ ನಿಮಗನ್ಸುತ್ತೆ?
ಹ್ಮ್ ಹ್ಮ್ ಯಾಕೆ
ದರ್ಶನ್ ಪ್ರಕರಣ ಯಾಕೆ ಅಂತಂದ್ರೆ ಈಗ ಹಂಗೆಲ್ಲ ಮೆಸೇಜ್ ಮಾಡಿದ್ದಕ್ಕೆಲ್ಲ ಸಾಯಿಸ್ಬಿಡಕ್ಕಾಗುತ್ತಾ?
ಅಲ್ಲ, ದರ್ಶನ್ ಪ್ರಕರಣದಲ್ಲಿ ಅವನೇನೋ ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡ್ದ ಅಥವಾ ಬೇರೆ ಏನೋ ನಡೆದಿತ್ತು, ಏನೇನೋ ನಡೆದಿದೆ ಬಿಡಿ ಅಲ್ಲಿ, ಅದಾದ್ಮೇಲೆ ಅಲ್ಲಲ್ಲ ತಪ್ಪು ಹೌದು, ಅಲ್ಲ ಅದು ತಪ್ಪಲ್ಲ.
ಅಂದ್ರೆ ನಿಮ್ ಪ್ರಕಾರ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರೆ ಮಾತ್ರ ತಪ್ಪು, ಕ್ಯಾನ್ಸರ್ ಇರೋ ಹುಡುಗನ ಬಿಟ್ಟೋದ್ರೆ ತಪ್ಪಲ್ವಾ?
ಹಂಗಂತ ಹೇಳಿ ಇಲ್ಲಿ ದರ್ಶನ್ ಮಾಡಿರೋದು ಏನು ಒಳ್ಳೆ ಕೆಲಸ ಅಂತ ನಾವ್ ಹೇಳಕ್ಕಾಗೋದಿಲ್ಲ, ಅದನ್ನ ಕಾನೂನ ಕೈಗೆ ತಗೊಳಕ್ಕಾಗಲ್ಲ.
ಮತ್ತೆ ನಾನು ಹೇಳ್ತಿರೋದು ಅಲ್ಲ ರೋಶ್ನಿ ಒಂದ್ ನಿಮಿಷ ಕೇಳಿ. ನಾನು ಹೇಳ್ತಿರೋದು ಈ ಪ್ರಕರಣ ಸರಿ, ಆ ಪ್ರಕರಣ ತಪ್ಪು, ಅಥವಾ ಆ ಪ್ರಕರಣ ಸರಿ ಈ ಪ್ರಕರಣ ತಪ್ಪು ಅಂತಲ್ಲ.
ಹ್ಮ್ ಹಾ
ಈತನಿಗೆ ಶಿಕ್ಷೆ ಕೊಡಿಸೋದಕ್ಕೆ ಈ ವ್ಯಕ್ತಿಗೆ ಅಂದ್ರೆ ಕೊಲೆ ಮಾಡೋದು ತಪ್ಪು ಅಂತ.
ಹ್ಮ್ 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 ಅದು ಸತ್ಯ.
ಎಂಡ್ ಆಫ್ the day ಏನಾದ್ರೂ ಆಗಿರ್ಲಿ, ಎಂಡ್ ಆಫ್ the ಡೇ ಅವಳು ಬಿಟ್ಟೋಗಿರ್ಲಿ, ಅವಳು ಈತನಿಗೆ ಮೋಸನೇ ಮಾಡಿರ್ಲಿ, ಅವಳು ಇನ್ನೊಬ್ಬನ ಜೊತೆನೇ ಹೋಗಿರ್ಲಿ, ರೇಣುಕಾ ಸ್ವಾಮಿ ಕೆಟ್ಟದಾಗಿ ಮೆಸೇಜೇ ಮಾಡಿರ್ಲಿ, ಏನೇ ಮಾಡಿರ್ಲಿ, ಆದ್ರೆ ಎಂಡ್ ಆಫ್ the day ಏನ್ ತಪ್ಪು?
ಕೊಲೆ ಮಾಡಿರುವಂತ ಹಕ್ಕು ಯಾರಿಗೂ ಇಲ್ಲ. ಹ್ಮ್ ಹೌದು. ಹ್ಮ್ ಕೊಲೆ ಮಾಡಿದ್ದು.
ಕೊಲೆ ಮಾಡೋದು ತಪ್ಪು. ಈ ಉದಾಹರಣೆ ಇಟ್ಕೊಂಡು ವಾದ ಪ್ರತಿವಾದಗಳು ನಡೆಯುತ್ತೆ ಅಂತ.
ಹ್ಮ್ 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 ಏನಿಲ್ಲ, ನಾರ್ಮಲ್ ಕೇಸ್.
ಅಂದ್ರೆ ಆತ ಪ್ರಭಾವಿ ವ್ಯಕ್ತಿ ಬಿಡಿ, ಇದು ಯಾವುದೇ ರೀತಿ ಪ್ರಭಾವಿನೂ ಅಲ್ಲ, ಇಂಥವರಿಗೆಲ್ಲ ಬೇಗ ಶಿಕ್ಷೆ ಆಗುತ್ತೆ, ಯಾರು ಕೂಡ ಕಾಯಿಸೋದು ಇಲ್ಲ, ಯಾರು ಕೂಡ ಇದು ಮಾಡಲ್ಲ.
ಹ್ಮ್ ಹ್ಮ್
ಒಟ್ಟಲ್ಲಿ ಏನು ಅಂತಂದ್ರೆ ಈಗ ಆತ ತಪ್ಪೊಪ್ಪಿಗೆ ಕೊಟ್ಟಿದ್ದಾನೆ, ತಪ್ಪನ್ನ ಒಪ್ಕೊಂಡಿದ್ದಾನೆ.
ಹ್ಮ್ ಒಪ್ಕೊಂಡಿದ್ದಾನೆ.
ಒಪ್ಕೊಂಡ್ಮೇಲೆ ಈಗ ನೀವು ಜನ ಧರ್ಮಸ್ಥಳ ಪ್ರಕರಣ ಮಾಡ್ತಿದ್ದೀರಿ, ಆಮೇಲೆ ಅನಿಲ ನೀನು ಮಾಡಿರುವಂಥ ತಪ್ಪು ಏನು ಅಂದ್ರೆ ಇದುವರೆಗೂ ನಿಮ್ಮ ತಪ್ಪು ನಿಮ್ಮ ಗಮನಕ್ಕೆ ಬಂದಿಲ್ಲ ಇನ್ನು, ಬ್ಯಾಕ್ಗ್ರೌಂಡ್ ಇನ್ನೂ ಚೇಂಜ್ ಮಾಡಿಲ್ಲ ನೀನು, ಯಾಕೆ?
ಹ್ಮ್ ದರ್ಶನ್. ಹ್ಮ್
ಆಯ್ತಾ? ನೋಡಿ ಈಗ ಒಂದಷ್ಟು ಏನು ಈತ ಈಗ ತಪ್ಪೊಪ್ಪಿಗೆ ಒಪ್ಕೊಂಡಿದ್ದಾನೆ. ಈಗ ನೀವು ನ್ಯಾಯ ಕೊಡಿಸಿ ಆತನಿಗೆ, ಆಕೆಗೆ ನ್ಯಾಯ ಕೊಡಿಸಿ ಅನ್ನಂಗಿಲ್ಲ, ಯಾಕಂದ್ರೆ ಅವ್ನು ತಪ್ಪು ಒಪ್ಕೊಂಡಾಯ್ತು, ಅವನಿಗೆ ಶಿಕ್ಷೆ ಆಗುತ್ತೆ, ಆಬ್ವಿಯಸ್ಲಿ ಶಿಕ್ಷೆ ಆಗುತ್ತೆ, ಆಯ್ತಾ?
ಒಪ್ಕೊಂಡಿದ್ದಾನೆ, ಹೌದು. ಒಪ್ಕೊಂಡಾಯ್ತು. ಹ್ಮ್ ಅಲ್ಲ, ಆದ್ರೂ ಅವನು ಇನ್ನೇನು ನನಗೆ ಕ್ಯಾನ್ಸರ್ ಇದೆ, ಲಾಸ್ಟ್ ಸ್ಟೇಜ್ ಅಲ್ಲಿ ಇದ್ದೀನಿ, ಅದ್ ಎಷ್ಟು ದಿನ ಬದುಕ್ತೀನೋ ಅಂತ ಹೇಳಾದ್ರೂ ಕೊಲೆ ಮಾಡಿದ್ನ.
ಅಲ್ಲ ಏನಾದ್ರೂ ಇರಲಿ, ಆ ಒಂದು ವಿಚಾರನೆ ಇಟ್ಕೊಂಡು ಏನಾದ್ರೂ ಬೇಲ್ ತಗೊಬಹುದು, ಆ ವಿಚಾರದಲ್ಲಿ ಬೇಲ್ ಸಿಗಬಹುದು, ನೋಡೋಣ.
ಅದೇ ಅದೇ. ಹ್ಮ್
ಓಕೆ, ಜಿಲ್ಲಾಸ್ಪತ್ರೆಯ ಶವಗಾರದ ಬಳಿ ಸಂಬಂಧಿಕರ ಆಕ್ರಂದನ.
ಎಸ್,
ಜಿಲ್ಲಾಸ್ಪತ್ರೆಯ ಶವಾಗಾರದ ಬಳಿ ಸಂಬಂಧಿಕರ ಆಕ್ರಂದನ ಇಲ್ಲಿ ಮುಗಿಲು ಮುಟ್ಟಿದೆ. ವರ್ಷಿತಾ ಸಾವಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹ ಮಾಡ್ತಿದ್ದಾರೆ. ವರ್ಷಿತಾ ತಾಯಿ ಜ್ಯೋತಿ ತಿಪ್ಪೇಸ್ವಾಮಿ ಆಕ್ರೋಶವನ್ನ ಮಾಡ್ತಿದ್ದಾರೆ. ಇಲ್ಲಿ ಮಗಳ ಸಾವಿಗೆ ನ್ಯಾಯ ದೊರಕಿಸಿಕೊಡಿ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ನನ್ನ ಮಗಳಿಗೆ ಆಗಿರುವಂತಹ ಪರಿಸ್ಥಿತಿ ಯಾರಿಗೂ ಬೇಡಪ್ಪ, ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಹಾಸ್ಟೆಲ್ ವಿದ್ಯಾರ್ಥಿನಿ ಸಾವಿಗೆ ಇದರ ಜೊತೆಗೆ ಚಿತ್ರದುರ್ಗದಲ್ಲಿ ಪ್ರೊಟೆಸ್ಟ್ ಕೂಡ ನಡೆದಿದೆ ಅಂತ ನೋಡಿ. ಈ ಒಂದು ವಿಚಾರದಲ್ಲಿ ಪ್ರೊಟೆಸ್ಟ್ ಕೂಡ ಇಟ್ಕೊಂಡಿದ್ದಾರೆ. ಒಂದು ಕಡೆ ಅವ್ರ ತಾಯಿ ಪಾಪ ನನ್ನ ಮಗಳಿಗೆ ಆಗಿರುವಂತಹ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಹೇಳಿ ತುಂಬಾ ದುಃಖದಿಂದ ಹೇಳಿದ್ದಾರೆ. ಅದರ ಜೊತೆಗೆ ಪ್ರೊಟೆಸ್ಟ್ ಕೂಡ ಮಾಡಿದ್ದಾರಂತೆ. ಅಂದ್ರೆ ಈ ರೀತಿ ಆಗ್ಬಾರ್ದು, ಅದರ ಜೊತೆಗೆ ನ್ಯಾಯ ಕೊಡಿಸ್ಬೇಕು ಆ ಹುಡುಗಿಗೆ ಅಂತ ಹೇಳಿ.
ಓಕೆ, ಎಸ್, ನ್ಯಾಯ ಸಿಗಲಿ. ಯಾರ್ಯಾರಿಗೆ ಅನ್ಯಾಯ ಆಗಿದೆಯೋ, ಯಾವ್ಯಾವ ಪ್ರಕರಣದಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆಯೋ ಎಲ್ರಿಗೂ ಕೂಡ ನ್ಯಾಯ ಸಿಗಲಿ.
ಎಸ್
ಇವತ್ತಿಗೆ ಮಾರ್ನಿಂಗ್ 9 AM ಬುಲೆಟಿನ ಮುಗಿಸೋಣ.
ಎಸ್,
ನ್ಯಾಯ ಸಿಗಲಿ, ಒಟ್ಟಲ್ಲಿ ವರ್ಷಿತ ಸಾವಿಗೂ ಕೂಡ ನ್ಯಾಯ ಸಿಗಲಿ, ಆಮೇಲೆ ಧರ್ಮಸ್ಥಳ ಪ್ರಕರಣಕ್ಕೂ ಕೂಡ ನ್ಯಾಯ ಸಿಗಲಿ, ಎಲ್ರಿಗೂ ಕೂಡ ನ್ಯಾಯ ಸಿಗಲಿ.
ಆದಷ್ಟು ಬೇಗ.
ಎಸ್, ಏನೆಲ್ಲ ಇವತ್ತು ಟುಡೇ ಅಪ್ಡೇಟ್ಸ್ ಏನೆಲ್ಲ ಇರುತ್ತೆ ಅವೆಲ್ಲವನ್ನು ಕೂಡ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.